ಕರುನಾಡೆ ಕೈ ಚಾಚಿದೆ ನೋಡೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಕನ್ನಡಿಗ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಬಂದ್ಬಿಟ್ಟು ಗರಡಿ ಮನೆ, ಎಲ್ಲ ಮರ್ತೋಗಿರುವಂತಹ ಗರಡಿ ಮನೆ ಬಗ್ಗೆ ತಿಳಿದುಕೊಳ್ಳೋಣ ಸ್ವಲ್ಪ. ಕೆಲವು ಮಕ್ಳಿಗಂತೂ ಈ ಗರಡಿ ಮನೆ ಬಗ್ಗೆ ಏನಂತಾನೆ ಗೊತ್ತಿಲ್ಲ ಇನ್ನು. ಜಿಮ್ಮು ಅದು ಇದು ಬಗ್ಗೆ ಅಷ್ಟೇ ಗೊತ್ತಿರೋದು, ಗರಡಿ ಮನೆ ಎಲ್ಲ ಮರ್ತೋಗ್ಬಿಟ್ಟಿದ್ದಾರೆ. ಈಗಿನ ಕಾಲದ ಮಕ್ಳಿಗೆ ಒಂದ್ ಸ್ವಲ್ಪ ತಿಳಿಸ್ಕೊಡೋಣ ಅಂತ ಅಷ್ಟೇ.
ಸಿಗ್ನೇಚರ್ ಒಂದು ಮಾಡಿ ಸರ್. ಒಂದು ಮೂರ್ನಾಲ್ಕು ಒಳ್ಳೆ ಮೂವ್ಸನ್ನ. ನಮಸ್ತೆ ಸರ್. ಎಷ್ಟು ವರ್ಷದಿಂದ ಎಷ್ಟು ಹಳೆಯ ಹಳೆಯ ಇದು ಗರಡಿ ಮನೆ ಮತ್ತು ಇದ್ರ ಇತಿಹಾಸ ಏನು?
ಸರ್ ಇದು ಸರ್ ಶಿವಮೊಗ್ಗದಲ್ಲೇ ನಾನು ಮಾಡ್ಬೇಕಾದ್ರೆ ಏಳು, ನಾನು ತಿಳಿದಂಗೆ ಎಂಟು ಎಂಟು ಒಂಬತ್ತು ಗರಡಿ ಮನೆ ಇತ್ತು.
ಎಸ್
ಈಗ ಒಂದೇ ಒಂದು ಗರಡಿ ಮನೆ ಇರೋದು. ನಾನು ಪ್ರಾಕ್ಟೀಸ್ ಬಿಟ್ಟು ಹದಿಮೂರು ವರ್ಷ ಆಯಿತು. ಮೊನ್ನೆಯಿಂದ ಬರ್ತಾಯಿದ್ದೆ. ನಾನು ಮಾಡ್ಬೇಕಾದ್ರೆ ಚಿಕ್ಕ ಮನೆಯಿಂದ ಮೂವತ್ತಿಂದ ಇಪ್ಪತ್ತ ಮೂರು ಜನ ಹುಡುಗರು ಇರೋರು. ಈಗ ಗರಡಿ ಮನೆ ಮೂರೇ ಜನ ಇದ್ದಾರೆ.
ಹಾಂ
ಅದು ನಾವು ಕೂಡ ನಮ್ಮ ತಮ್ಮ ಕರೆದ ಅವೆಲ್ಲ ಬರ್ತಿದ್ದಿಲ್ಲ. ಇವರು ನಮ್ಮ ತಮ್ಮ ಹುಡುಗರು, ಅವ್ರಿಗೆ ಗೊತ್ತಿಲ್ಲ.
ಎಸ್
ನಮಗೆ ಗೊತ್ತಿರೋದನ್ನ ಹೇಳ್ಕೊಡ್ತಾ ಇದ್ದೀನಿ ಹುಡುಗರಿಗೆ.
ಎಸ್
ಈ ಹುಡುಗರು ಏನಪ್ಪ ಅಂದರೆ ಜಿಮ್ ಆಸಕ್ತಿ ಜಾಸ್ತಿ ಇದೆ.
ಹೌದು
ಜಿಮ್ ಹೆಂಗಪ್ಪ ಅಂದರೆ ಅದೊಂಥರ ಫಾರ್ಮ್ ಕೋಳಿ ಇದ್ದಂಗೆ, ಬೇಗ ಹೊತ್ಕೊಂತೀವಿ.
ಹೌದೌದು ಹೌದು ಎಸ್
ಬಿಟ್ಟಿದ ತಕ್ಷಣ ಏನೋ ಎಫೆಕ್ಟ್ ಆಗುತ್ತೆ, ಕೆಲವರು ಪೌಡ್ರ್ ಹೊಡಿತಾರೆ. ಇದು ಗರಡಿ ಮನೆ ಅಂತಂದರೆ ನ್ಯಾಚುರಲ್ ಫುಡ್ಡು. ನಾವು ತಿನ್ನೋದು ಬೆಣ್ಣೆ, ಬಾದಾಮಿ, ತುಪ್ಪ, ಗೋಡಂಬಿ, ಹಾಲು, ಬಾಳೆಹಣ್ಣು ಇಂಥವಷ್ಟೇ. ಇದು ನ್ಯಾಚುರಲ್ ಫುಡ್ಡು. ಇದು ತಿಂದು ಪ್ರಾಕ್ಟೀಸ್ ಮಾಡಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ.
ಹಾಂ ಸರ್.
ಸಾಯೋ ತನಕನೂ ಮೈಗಂತೂ ಕರಗಲ್ಲ, ಏನು ಕಾಯಿಲೆ ಕೂಡ ಬರಲ್ಲ. ನೂರಕ್ಕೆ ತೊಂಬತ್ತೊಂಬತ್ತು ಬಂದು ಕಾಯಿಲೆನೇ ಬರಲ್ಲ.
ಎಸ್
ಜಿಮ್ ಹಂಗಲ್ಲ. ಜಿಮ್ ಅಂದ್ರೆ ಇಂಟ್ರೆಸ್ಟ್, ಜಿಮ್ ಬೇಗ ಡೆವಲಪ್ಮೆಂಟ್ ಆಗ್ತೀವಿ.
ಎಸ್
ಅದೇ ಮೆಡಿಸಿನ್ಸ್ ಏನು ತಗೊಬೇಕಾ. ಇದು ಆರೋಗ್ಯ ಒಳ್ಳೆಯದು, ಅದು ಆರೋಗ್ಯ ಹಾನಿಕರ, ಅಷ್ಟೇ ವ್ಯತ್ಯಾಸ.
ಸರ್, ಇವನ್ ಬೆಳಗ್ಗಿಂದ ಸಂಜೆ ತನಕ ಡೈಲಿ ರೊಟೀನ್ ಏನಿರುತ್ತೆ ಸರ್?
ಆದರೆ ಏನು ಹ್ಞೂ ಹಾಂ
ಬೆಳಗ್ಗಿಂದ ಸಂಜೆ ತನಕ ನಿಮ್ಗೆ ಒಬ್ಬ ಪೈಲ್ವಾನ್ ಆದವನು ಅಥವಾ ಒಂದು ಹ್ಯಾಬಿಟ್ ಏನೋ ಮಾಡ್ತಿದ್ದಾರೆ, ಏನೇನು ಮಾಡಬೇಕಾಗತ್ತೆ?
ಜ ಕುಸ್ತಿ ಸರ್, ಕುಸ್ತಿ ಮಾಡೋರು ಫಸ್ಟ್ ಆಫ್ ಆಲು ಗಾಂಡುಗಳಾಗಿರ್ಬೇಕು.
ಹಾಂ ಸರ್.
ಯಾಕೆಂದರೆ ಕುಸ್ತಿ ಹೆಂಗೆ ಗೊತ್ತಾ, ಇದು ಅದು ಎಲ್ರಿಗೂ ಹತ್ತಲ್ಲ, ಹತ್ತ ಭಾರಿ ಕಷ್ಟ.
ಎಸ್ ಹೌದು.
ಅದಕ್ಕೆ ಭಾರಿ ಕಷ್ಟಪಟ್ಟು ಮಾಡಬೇಕು ಸರ್. ಬ ಸಂಜೆ ನಾವು ಬೆಳಗ್ಗೆ ಇದು ಕ್ಲೋಸೇ ಇರೋಲ್ಲ, ಎನಿ ಟೈಮ್ ಓಪನ್ ಇರುತ್ತೆ.
ಎಸ್
ಬೆಳಗಿನ ಜಾವ ಮಾಡೋರು ಇದ್ದಾರೆ, ಸಂಜೆ ಮಾಡೋರು ನಾವಿದ್ದೀವಿ. ಸಂಜೆ ನಾಲ್ಕು ಗಂಟೆ ಶುರು ಆಗುತ್ತೆ.
ಎಸ್
ನಾಲ್ಕು ಗಂಟೆಯಿಂದ ನಾವು ಮುಗ್ಸೋಣ ವರ್ಷ ಏಳುವರೆ ಎಂಟು ಗಂಟೆ ಆಗುತ್ತೆ. ನಾವು ದಂಡ ಹೊಡಿತೀವಿ, ಬಸ್ಗೆ ಹೊಡಿತೀವಿ, ಡಿಪ್ಸ್ ಹೊಡಿತೀವಿ, ಎಲ್ಲ ಹೊಡಿತೀವಿ. ಲಿಮಿಟ್ ಇಷ್ಟು. ಇವತ್ತು ಟಾರ್ಗೆಟ್ ಮಾಡ್ತೀವಿ, ಇವತ್ತು ನೂರು ಹೊಡೆದ್ರೆ ನಾಳೆ ಡಬಲ್, ಹಿಂಗೆ ಡೈಲಿ ಡೈಲಿ ರೈಸ್ ಮಾಡ್ಕೊತ ಹೋಗ್ತಾ ಇರ್ತೀವಿ.
ಎಸ್
ಫುಡ್ ಕೂಡ ಅಷ್ಟೇ, ಡೈಲಿ ಕೂಡ ರೈಸ್ ಮಾಡ್ತಾನೆ ಇರ್ತೀವಿ.
ಎಸ್ ಸರ್, ನಿಮಗೆ ಒಬ್ಬ ಈಗ ಈಗ ಏನು ಯೋಚನೆ ಮಾಡಿ ಒಬ್ಬ ಪೈಲ್ವಾನಿಗೆ ಅಂದರೆ ಒಬ್ಬ ಪೈಲ್ವಾನಿಗೆ ಈಗ ದಿನನಿತ್ಯ ಅನ್ನೋಕ್ಕಿಂತ ಒಂದು ತಿಂಗ್ ಮಂತ್ಲಿ ಎಷ್ಟು ಖರ್ಚು ಬರ್ಬೋದು ಒಬ್ಬ ಪೈಲ್ವಾನ್?
ಒಬ್ಬ ಒಬ್ಬ ಹಾಂ ಸರ್, ಮನುಷ್ಯ ಮನುಷ್ಯ ಪೈಲ್ವಾನ್ ಒಬ್ಬ ಪೈಲ್ವಾನ್ ಸಾಕ್ಬೇಕು ಅಂದರೆ ಈಗ ನೀವು ರೋಡಲ್ಲಿ ಗೂಳಿ ನೋಡಿ, ಗೂಳಿ ಗೂಳಿ ಸಾಕಂಗೆ ಸಾಕಬೇಕು.
ಎಸ್
ಅವ್ನು ಏನು ಕೆಲಸ ಮಾಡಬಾರ್ದು, ಬರೀ ಕುಸ್ತಿ ಆಯಿತು, ಮನೆ ಆಯಿತು, ಪ್ರಾಕ್ಟೀಸ್ ಇಷ್ಟಲ್ಲೇ ಇರಬೇಕು.
ಹಾಂ ಸರ್. ಎಸ್. ಮೊದಲಿಗಾದರೆ ಒಂದು ಏರಿಯಾ ಅಥವಾ ಏರಿಯಾ ಗಲ್ಲಿ ಅಥವಾ ಒಂದು ಗೋಪಾಳ ಅಂದ್ಕೊಳ್ಳಿ, ಒಂದು ಗೋಪಾಳದಲ್ಲಿ ಹುಡುಕಿದ್ರೆ ನಾಲ್ಕೈದು ಜನ ಪೈಲ್ವಾನ್ರು ಸಿಗ್ತಾಯಿದ್ರು.
ಹಾಂ ಹಾಂ ಹೌದು, ಓಕೆ,
ಈಗ ಒಂದೊಂದು ಏರಿಯಾದಲ್ಲಿ ನಾಲ್ಕೈದು ಜನ ಸಿಗ್ತಾಯಿದ್ರು. ಇವಾಗ ಭಾಳ ಬೆರಳೆಣಿಕೆ ಆಗಿಬಿಟ್ಟಿದೆ ಸರ್.
ಹೌದೌದು,
ಈಗ ಬೆರಳೆಣಿಕೆ ಅಂದರೆ ಭಾರಿ ಒಂಥರ ನಶಿಸಿ ಹೋಗ್ತಿರೋ ಥರ ಈಗ ಅಳ್ಸೋಗ್ತಾ ಇದೆ ಸರ್.
ಅಳು ಅಳಿಸೋಗ್ತಾ ಇದೆ.
ಈ ಕಲೆ ಇದು ಇದೊಂದು ಕಲೆ, ಈ ಕಲೆ ಅಳ್ಸೋಗ್ತಿದೆ.
ಹೌದು,
ಈಗಿನ ಯೂತಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಈಗಿನ ಹುಡುಗರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಜಿಮ್ ಮಾಡಿರಿ, ಮಾಡಬೇಡಿ ಅಂತ ಹೇಳಲ್ಲ, ಆದರೆ ಮೋ ಪೌಡ್ರ್ ಮೆಣಸು ಹೊಡಿಬೇಡ್ರಿ, ಗಲ್ಡಿ ಮನೆ ಇಂಟ್ರೆಸ್ಟ್ ಕೊಡ್ರಿ, ಗಲ್ಡಿ ಮನೆ ಆರೋಗ್ಯ ಒಳ್ಳೇದು.
ಎಸ್
ಆವಾಗ ನಾವು ಮಾಡ್ಬೇಕಾದ್ರೆ ಮನೆ ಒಬ್ಬ ಪಲ್ಯ ಇರ್ತಿದ್ರು, ಈಗ ಮನೆ ಒಬ್ಬ ಜಿಮ್ ಹುಡುಗ ಇದ್ದಾನೆ ಈಗ.
ಹೌದು ಹೌದು. ಎಸ್ ಸರ್, ಇದು ಇತಿಹಾಸ ಫಸ್ಟು ಸ್ಟಾರ್ಟ್ ಮಾಡಿದವ್ರು ಯಾರು ಸರ್ ಇದು?
ಹಂಗೆ ಸರ್, ನನಗೆ ತಿಳಿದಂಗೆ ನಾನು ಕಲ್ತಿದ್ದ ನಮ್ಮ ಗುರುಗಳಿಂದ.
ಎಸ್, ಬನ್ನಿ ನೋಡುವ.
ರೊಡ್ಡ ಕುಮಾರಣ್ಣ ಅಂತ ನೋಡಿದ್ರೆ ಫೋಟೋ ಸರ್, ಇವರು ರೊಡ್ಡ ಕುಮಾರಣ್ಣ ಅಂತೇಳಿ, ಇವರು ಬೇರೆ ಯಾರಲ್ಲ ನಮ್ಮ ತಂದೆ.
ಎಸ್ ಹಾಂ, ನಿಮ್ಮ ತಂದೆಯವರು ದೊಡ್ಡ ಕುಮಾರಣ್ಣ ಅಂತ.
ಹಾಂ, ನೋಡ್ತದೆ ಹೆಂಗಿದೆ ಇಲ್ಲಿ ಗಾಂಧಿ ಬಜಾರ್ ಗಳ್ಳಿ ಮೇಲೆ ಇದೆ, ದೊಡ್ಡ ಗಳ್ಳಿ ಅಂತೇಳಿ.
ಎಸ್ ಎಸ್ ಹಾಂ, ದೊಡ್ಡ ಕಲ್ಟಿ.
ಆ ಗಳ್ಳಿ ಮ್ಯಾಗೆ ಬಿದ್ದೋಯ್ತು, ಯಾರೇ ಮಾಡ್ತಿಲ್ಲ.
ಹಾಂ
ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ರು ಹುಡುಗರೆಲ್ಲ.
ಹೌದು ಹೌದು.
ನಾನು ಸಣ್ಣವನು, ನನಗೆ ಕೇರಲ್ಲಿ ಎಲ್ಲರೂ ಹೊಡೆಯೋರು, ಎದುರಿಸೋರು.
ಎಸ್ ಹಾಂ
ನಾನು ನಿಜವಾಗ್ಲೂ ಇದ್ದಿದ್ದೆ ಅಷ್ಟು ತಳ್ಳಗಿದ್ದಿದ್ದೆ. ನನ್ನ ತಂದೆ ಮಾಡೋರು ಬಂದು ಗಳ್ಳಿ ಮೇಲೆ ಹಾಕಿದ್ರು, ಚೆನ್ನಾಗಾರಪ್ಪ ಎಲ್ಲರೂ ಹೊಡಿತಾರೆ ಬೈತಾರೆ, ನಿಂಗೆ ಅವಳು ಅಳ್ತೈತೆ ಅಂತೇಳಿ.
ಹಾಂ ಎಸ್ ಹಾಂ ಸರ್. ಎಸ್
ಅವಾಗ ಗಳ್ಳಿ ಮೇಲೆ ಪ್ರಾಕ್ಟೀಸ್ ಮಾಡಿದೆ, ರೆಡಿ ಆದೆ.
ಎಸ್
ಅವ್ರು ಅನ್ಕೊಂಡಿದ್ದು ಚೆನ್ನಾಗಿ ರೆಡಿ ಆದೆ. ನನಗೆ ಯಾರು ಹೊಡ್ತಿದ್ರು ಎಲ್ಲರೂ ಹೊಡ್ಕೊಂತ ಬಂದೆ. ಕುಸ್ತಿಯಲ್ಲೂ ಅಷ್ಟೇ, ಕೇರಿ ಮನೆ ಬಾಗಿಲಲ್ಲೂ ಅಷ್ಟೇ.
ಎಸ್
ಆಮೇಲೆ ಆಮೇಲೆ ಸ್ಟಡಿ ಆದೆ. ಆಮೇಲೆ ಬಿಟ್ಟೆ, ಕುಸ್ತಿ ಒಂದೇ ಗಂಧ ಹಿಡ್ಕೊಂಡೆ ಬಸ್. ನನಗೆ ಒಂದು ಹ್ಯಾಬಿಟ್ ಇಲ್ಲ, ಹ್ಯಾಬಿಟ್ ಕಲಿಬಾರ್ದು, ಮನ್ಸಿಗೆ ದೊಡ್ಡದು ಯಾವುದೂ ಇಲ್ಲ.
ಎಸ್ ಎಸ್ ಹೌದು ಅಷ್ಟೇ.
ಬಸ್ ನಾನು ಟೀ ಕಾಫಿ ಹಾಲು ಏನೂ ಕುಡಿಯೋಲ್ಲ, ಸ್ಟಾರ್ ಏಮಲ್ಲಿ ಏನೂ ಇಲ್ಲ, ಊಟ ತಿಂಡಿ ಇವೇ ತಿಂತೀನಿ.
ಎಸ್ ಎಸ್ ಹ್ಞೂ ನಿಮ್ಮ ಎಸ್ ಎಸ್ ನಿಮ್ಮ ಏರಿಯಾದಲ್ಲಿ ನಿಮ್ಮ ರೆಸ್ಪೆಕ್ಟು ಸರ್ ಇವಾಗ ಮೊದಲಿಗೆ ಮೊದಲಿಗೆ ಇದ್ದಿದ್ದಕ್ಕೂ ಇವಾಗ ಎಷ್ಟು ಡಿಫ್ರೆನ್ಸ್ ಇದೆ ಸರ್?
ಹ್ಯಾಬಿಟ್ ಮಾತ್ರ ಏನೂ ಮಾಡಲ್ಲ, ಕಲಿಬಾರ್ದು. ಹ್ಯಾಬಿಟ್ ಆರೋಗ್ಯ ಚೆನ್ನಾಗಿರುತ್ತೆ. ಸರ್, ನಾನು ಸುಳ್ಳ ಕೇಳಿ ಎಲ್ಲರೂ ನಮ್ಮ ಹುಡುಗರನ್ನ ಎಲ್ಲರೂ ಪ್ರೀತಿಯಿಂದ ಮಾತಾಡ್ತಾರೆ.
Yes
ಅವ್ರು ಎಷ್ಟು ಗೌರವ ಕೊಡ್ತಾರೆ ನಾವು ಕೂಡ ಅಷ್ಟೇ ಗೌರವ ಕೊಡ್ತೀವಿ.
yes
ಎಲ್ಲ ನಮ್ಮ ಹುಡುಗರು ಅಂತ ತಗೊಂಡು ಮಾತಾಡ್ಸೋದು. ನಮಗೂ ಕೂಡ ಎಲ್ಲರೂ ಎಲ್ಲ ಕರೆದ್ರು ನಂಗೆ ಹೆಸರು ಯಾರು ಕರೆಯಲ್ಲ, ಪೈಲ್ವಾನ್ ಅಂತಲೇ ಕರೆಯೋದು.
yes sir.
ಯಾಕಂದ್ರೆ ಅವ್ರಿಗೆ ಗುರುತಿಸ್ಕೊಂಡಿರೋದು ಹಂಗೆ.
Yes sir.
ಹಂಗಾಗಿ ಇವರು ಕೆ ಇದು ಕೆಂಚಪ್ಪ ಅಂತೇಳಿ, ನಾವು ಗಲ್ಡಿನ ಕಟ್ಟೆ ಇಲ್ಲ ತೀರೋಗಿದ್ರು.
ಸರ್, ಇದು ಇವರು ಇವ್ರ ಬಗ್ಗೆ. ಎಸ್ ಹಾಂ ಎಸ್
ಅವ್ರು ಬಿಟ್ಟರೆ ಇವರು ರೊಡ್ಡ ಕುಮಾರಣ್ಣ ಅಂತೇಳಿ.
ಹಾಂ
ಇವರು ಏಳು ಏಟು ಮನುಷ್ಯ, ಒಳ್ಳೆಯ ಪೈಲ್ವಾನರು.
ಏಳು ಅಡಿ. ಹಾಂ ಎಸ್ ಎಸ್
ನಮ್ಮ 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 ತಂದೆ ಕೂಡ ಪೈಲ್ವಾನ್ರೆ, ನಮ್ಮ ಅಜ್ಜನ ಕೂಡ ಪೈಲ್ವಾನ್ರೆ, ಮರಣ ಅಂತೇಳಿ.
ಹಾಂ ಸರ್.
ಇವ್ರ ಶಿಷ್ಯ ನಾನು, ಶಿಷ್ಯ ಆಗಿಂದ ನಮ್ಮ ತಂದೆ ಅಂತ ಹೇಳೋಕೆ ಖುಷಿ ಆಗುತ್ತೆ.
ಹಾಂ ಎಸ್
ತಂದೆ ಗುರು ಅನ್ನೋಕೆ ಭಾರಿ ಖುಷಿ ಆಗುತ್ತೆ.
ಎಸ್ ಸರ್.
ಇವ್ರ ಕೈ ಕೆಳಗೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಜನ ಹುಡುಗರಿದ್ರು. ನಾನು ಅವಾಗ ನಾನು ಇದ್ದೆ ಅವ್ರ ಜೊತೆ, ನಾನು ಒಬ್ಬ ಹುಡುಗ ಮಾಡ್ತಿದ್ದೆ. ಇವಾಗ ಯಾರೂ ಇಲ್ಲ.
ನಿಮ್ಮ ಜೊತೆ ಮಾತಾಡುವಾಗ ಎಷ್ಟು ಪ್ರೌಡ್ ಫೀಲ್ ಆಗ್ತಿದೆ ಅಂದರೆ ಅದ್ರ ಕೈ ಇಳ್ಸಿ ಮಾತಾಡೋಕೆ ಮನ್ಸಾಗ್ತಿಲ್ಲ, ಕೈ ಕಟ್ಕೊಂಡು ಮಾತಾಡೋ ಮನ್ಸಾಗ್ತಿದೆ.
ಅದು ಸರ್ ನಿಮ್ಮ ಗೌರವ, ನಿಮ್ಮ ವ್ಯಕ್ತಿತ್ವ ಅದು ನಮ್ಗೆ ಕೊಡೋದು. ಹಂಗಾಗಿ
ನಾನು ಫಸ್ಟ್ ಬಂದಾಗಲೂ ಇಲ್ಲಿ ನಿಮ್ಗೆ ನೋಡೋಕೆ ಬಂದಲ್ಲ, ಇದು ಒಂಥರ ಏನೋ ಒಂಥರ ಎಂಟ್ರೆನ್ಸ್ ಆದ ತಕ್ಷಣ ಒಂಥರ ರೋಮಾಂಚನ ಸರ್ ಒಂಥರ.
ಇವರು ಕೋ ರಂಜು ಅಂತೇಳಿ ಸರ್, ಇವರು ರಂಜು ಅಂತೇಳಿ ಬಾಪಿ.
ಹಾಂ ಬನ್ನಿ ಸರ್.
ಇವರು ಜಿಮ್ ಮಾಡ್ಕೊಂಡಿದ್ದವರು.
ಹಾಂ ಸರ್.
ಜಿಮ್ ಬಿಟ್ಟು ಗರಡಿ ಮನೆಗೆ ಬಂದಿದ್ದೀವಿ.
ಇವ್ರು ಜಿಮ್ ಮಾಡ್ಕೊಂಡಿದ್ದವರು.
ಎಷ್ಟು ವರ್ಷ ಆಯ್ತು ಸರ್ ನಿಮ್ಮ ಗರಡಿ ಮನೆಗೆ ಬಂದು?
ಗರಡಿ ಮನೆಗೆ ಬಂದು ಒಂದು ಎರಡು ತಿಂಗಳಾಯ್ತು.
ಎರಡು ತಿಂಗಳಾಯಿತು. ನಿಮಗೆ ಜಿಮ್ಮು ಭಾಳ ಇಷ್ಟ ಆಗ್ತಿದೆಯಾ, ಈ ಗರಡಿ ಮನೆ ಇಷ್ಟ ಆಗ್ತಿದೆ?
ಜಿಮ್ಮಲ್ಲಿ ಏನು ಗೊತ್ತಾ, ಚೆನ್ನಾಗಿದೆ ಜಿಮ್, ಚೆನ್ನಾಗಿಲ್ಲ ಅಂತಲ್ಲ, ಆದರೆ ಉಸಿರು ಉಸಿರು ಒಂದೇ ತೊಗೊಂಡು ಸ್ವಲ್ಪ ಹೆಲ್ತ್ ಇಶ್ಯೂ ಬರುತ್ತೆ.
ಹೌದೌದು ಹೌದು, ನ್ಯಾಚುರಲ್ ಸರ್ ಅದು, ಹಂಗಾಗಿ.
ಬಟ್ ಇಲ್ಲಿ ನ್ಯಾಚುರಲ್.
ಹಾಂ ಹಾಂ ಸರ್.
ಇವರು ಸಹ ಜಿಮ್ ಮಾಡ್ತಿದ್ರು. ಜಿಮ್ ಬೇಡ ಅಣ್ಣ, ಗಲ್ಡಿನ ಬರ್ತೀನಿ ಗಲ್ಡಿನ ಬರ್ತಿದ್ರು.
ಹಾಂ
ಇವರು ಬರೋ ನನಗೂ ಕೂಡ ಹೇಳ್ಕೊಂಬಂದ್ರು, ಬಾರಣ ಬಾಣ. ಇವರು ಬೋಸ ನಾನು ಬಂದೆ.
ಎಸ್
ಬಂದಮೇಲೆ ಹುಡುಗರು ಇದ್ರಲ್ಲ, ಅವ್ರಿಗೆ ಹೇಳ್ಕೊಡ ಅಂತ ಶುರು ಮಾಡಿದ್ನಿ, ಹೇಳ್ಕೊಡ್ತಾ ಇದೀನಿ.
ಸರ್. ಯಾವುದೇ ಕಾರಣಕ್ಕೂ ಬಿಡಬೇಡಿ, ಭಾಳ ನಶಿಸಿ ಹೋಗ್ತಿರೋದು ಇದು, ತುಂಬ ಕಡೆ ನಿಂತೋಗ್ಬಿಟ್ಟಿದೆ ಆಲ್ರೆಡಿ.
ಬಸ್ ಇನ್ನೊಂದೇನ ಇನ್ನೊಂದೇನ ಸರ್, ನಿಜ ನೀವು ಹೇಳೋದು ಒಪ್ಕೊಂತೀನಿ. ಫಸ್ಟ್ ಆಫ್ ಆಲ್ ಪೈಲ್ವಾನ್ರಿಗೆ ಯಾರೇ ಆಗಲಿ ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡ್ತೀವಾ, ತಿನ್ನೋಕ್ಕೆ ಫುಡ್ ಆಗೇ ಇರ್ಬೇಕು.
ಹಾಂ ಸರ್.
ಮನೇಲಿ ಕಷ್ಟ ಇರ್ತದೆ, ಬಡತನ ಇರುತ್ತೆ, ಆವಾಗ ತಿನ್ನೋಕ್ಕಾಗಲ್ಲ.
ಹೌದು. ಹಾಂ ಸರ್.
ಇದು ಭಾರಿ ಕೆಟ್ಟದ್ದು.
ಹೌದು.
ಊಟ ಗೀಟ ಮಾಡಿಲ್ಲ ಅಂದರೆ ಬೇಗ ಕೆಳಗೆ ಬಿಡ್ತಾನೆ.
ಹಾಂ
ಯಾಕಂದರೆ ಅಷ್ಟು ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡ್ತೀವಿ, ಹೊಟ್ಟೆ ಕೂಡ ಅಷ್ಟೇ ಹಸಿಯುತ್ತೆ.
ಹಾಂ ಸರ್.
ಅದು ತಕ್ಷಣ ಫುಡ್ ಕೊಡಬೇಕು.
ಹ್ಞೂ
ಫುಡ್ ಕೊಟ್ಟಿಲ್ಲ ಅಂದರೆ ಮನುಷ್ಯ ವೀಕ್ ಆಗ್ತಾ ಬರ್ತಾನೆ.
ಎಸ್.
ನೀವು ಫುಡ್ ಕೊಟ್ಬಿಟ್ರೆ ಇಡೀ ಇದ್ದೇ ಬೇಡ ಅವನಿಗೆ, ಅಷ್ಟು ಥರ ರೆಡಿ ಆಗ್ತಾನೆ.
ಹಾಂ ಸರ್.
ಮತ್ತು ಇನ್ನೇನಪ್ಪ ಅಂದರೆ ಕೆಮ್ಮಣ್ಣ ಅಂತ ಬಣ್ಣ, ಮನುಷ್ಯ ಬಣ್ಣ ಬರ್ತಾನೆ, ಆರೋಗ್ಯ ಚೆನ್ನಾಗಿರುತ್ತೆ, ಆರೋಗ್ಯ ಮಾತ್ರ ಹಾಳಾಗಲ್ಲ.
ಹಾಂ ಸರ್.
ಇದು ಮಾತ್ರ ನೂರಿಗೆ ನೂರು ಪರ್ಸೆಂಟ್ ಆರೋಗ್ಯ ಮಾತ್ರ ಹಾಳಾಗಲ್ಲ, ಪರ್ಫೆಕ್ಟಾಗಿರ್ತಾನೆ,
ಹಾಂ ಸರ್. ಸರ್ ಯಾವುದೇ ಕಾರಣಕ್ಕೂ ಬಿಡಕ್ಕೆ ಹೋಗ್ಬೇಡಿ.
ಬಿಡೋಕೆ ಬರಲ್ಲ ಸರ್.
ಇನ್ನೊಂದೇನೆಂದರೆ ಇದು ಎಷ್ಟು ತನಕ ಬೆಳಿಬೇಕಂದ್ರೆ ಸರ್, ನ್ಯಾಷನಲ್ ಲೆವೆಲ್ ತನಕ ಇಲ್ಲಿಂದ ನಮ್ಮ ಗುರು ಅಂದ್ಕೊಂಡು ಹೋಗ್ಬೇಕು ಸರ್.
ಸರ್, ಇವ್ ನಮ್ಮ ಮಗ, ಇವ್ ನಮ್ಮ ಮಗನೇ ಅಷ್ಟು, ಅವನೇ ನಾನು ಪೈಲ್ವಾನ್ ಮಾಡೇ ಮಾಡ್ತೀನಿ. ಯಾಕಂದ್ರೆ ನಾನು ಪೈಲ್ವಾನ, ನಮ್ಮ ಅಪ್ಪನೂ ಪೈಲ್ವಾನರು, ನಮ್ಮ ಮಗ ಕೂಡ ಪೈಲ್ವಾನ. ನಮ್ಮ ನಮ್ಮ ಮನಸ್ಸಲ್ಲಿದೆ ನಾಲ್ಕು ಜನ ಹುಡುಗರು ಬೆಳಿಬೇಕು.
ನಿಮ್ಮಿಂದ ಅದ ನಿಮ್ಮಿಂದ ನಮಗೆ ಎಲ್ಲ ಇವು ಈಗಿನ ಯೂತ್ಸಿಗೆ ಈಗಿನ ಯೂತ್ಸಿಗೆ ಒಂದು ಮೆಸೇಜ್ ತಲುಪಬೇಕು, ಅದೊಂದು ಆಸೆ ಅಷ್ಟೆ.
ಈಗಿಂದ ಹುಡುಗರು ಹೇಳೋದೊಂದೇ ನೋಡಿ ಸರ್, ಯಾವುದೇ ಪ್ರಾಕ್ಟೀಸ್ ಮಾಡಿರಿ, ಶಿಸ್ತು ಶ್ರದ್ಧೆಯಿಂದ ಮಾಡಿರಿ, ಅವ್ರ ಮಾತು ಕೇಳಿ ಹಾಳು ಹಾಳಾಗಬೇಡಿ.
Yes
ಎಲ್ಲರೂ ಮನುಷ್ಯ ಹ್ಯಾಬಿಟಲ್ಲಿ ಯಾವ ಮನುಷ್ಯನೂ ಇರೋಲ್ಲ, habit ಇರಬೇಕು, ಲಿಮಿಟ್ ಇರಬೇಕು.
yes yes
ಹ್ಯಾಬಿಟ್ಟಿಗೆ ನಾವು ಎಡಿಟ್ ಆಗಬಾರ್ದು, ನಮಗೆ ಹ್ಯಾಬಿಟ್ ಎಡಿಟ್ ಆಗಬಾರ್ದು.
yes yes
free ಬಿಟ್ಟಿರ್ಬೇಕು, ಕೆಟ್ಟ ಬಿಟ್ಟು ಅದು ಮಾಡಬಾರ್ದು.
yes
ಇದು ನಿಮಗೆ ಗೊತ್ತಿದೆ ಸರ್, ಈಗ ಜಿಮ್ ಮಾಡ್ಕೊಂಡು ಹೋಗ್ತಾರೆ, ರಾತ್ರಿ ಕೂತ್ಕೊಂಡು ಎಣ್ಣೆಲಿ ಬೀರ್ ಹೊಡಿತಾರೆ, ಅದು ದಪ್ಪ ಆಗ್ತೀವಿ ಅಂತೇಳಿ.
ಹೌದು. ಎಸ್ ಹೌದು.
ಈಗ ಯೂಟ್ಯೂಬಲ್ಲಿ ಇದೆ, ಬೀರ್ ಕೊಟ್ಟರೆ ಆರೋಗ್ಯ ಒಳ್ಳೇದು ಅಂತಾರೆ.
ಎಸ್ ಹೌದು. ಇಲ್ಲ ಸರ್, ಅದೆಲ್ಲ ಏನಿಲ್ಲ, ಅದೆಲ್ಲ ಕೆಮಿಕಲ್ ಅಲ್ವಾ ಈಗ.
ಅವೆಲ್ಲ ಸುಳ್ಳು, ಅವೆಲ್ಲ ಕೆಮಿಕಲ್ಲೇನೆ.
ಎಸ್, ಪ್ರಾಡಕ್ಟ್ ಅದು ಸೇಲ್ ಗೌರ್ಮೆಂಟ್ ನಡೀತಿರೋದು ಎಣ್ಣೆಯಿಂದ.
ಹೌದು, ನಡೀತಿರೋದು.
ಈಗ ಯಾಕೆ ಈಗ ಎಣ್ಣೆ ಅಂಗಡಿ ಬಗ್ಗೆ ಗಮನ ತೋರಿಸೋಷ್ಟು ಸರ್ಕಾರದವ್ರು ಯಾರು ಈಗ ಪೈಲ್ವಾನ್ ಬಗ್ಗೆ ಯಾರು ಪೈಲ್ವಾನ್ಗಿರಿ ಬಗ್ಗೆ ಅಥವಾ ಗರಡಿ ಮನದ ಬಗ್ಗೆ ಯಾರು ಏನು ಯೋಚನೆ ಮಾಡ್ತಿಲ್ಲ.
ಇಲ್ಲ, ಬರಲ್ಲ ಬರಲ್ಲ ಬರಲ್ಲ. ನಾ ಸರ್ ಕುಸ್ತಿ ಮಾಡ್ಬೇಕಾದ್ರೆ ಎಲ್ಲರೂ ಬಂದು ಹೊಡೆದು ಹೊಡೆದ ತಕ್ಷಣ ಚಪ್ಪಳೆ ತರ್ತಾರೆ, ಹಾರ ಹಾಕ್ತಾರೆ, ಕೇಳ್ತಾರೆ, ಪ್ರೈಸ್ ಕೊಡ್ತಾರೆ.
ಎಸ್
ಅವ್ನು ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡ್ಕೊಂಡು ಒಬ್ರು ಬಂದು ಹೆಲ್ಪ್ ಮಾಡಲ್ಲ.
ಹೌದು ಸರ್.
ಇದುವರೆಗೂ ನಾನು ನೋಡಿದಂಗೆ ಯಾರೂ ಹೆಲ್ಪ್ ಮಾಡೇ ಇಲ್ಲ.
ಹೌದೌದು.
ನಮ್ಮ ಗುರುಗಳು ಕೆಲವರಿದ್ದ ಅವ್ರು ಮಾತ್ರ ಮಾಡಿರ್ಬೋದು ಅಷ್ಟೇ, ಬಾಕಿ ಯಾರೂ ಕೂಡ ಮಾಡಿಲ್ಲ.
ಎಸ್.
ನಾನು ಕೇಳ್ದಂಗೆ ಏನಪ್ಪ, ನಮ್ಮ ಗುರು ದೊಡ್ಡ ಕುಮಾರ್ ಅಂತ ಒಬ್ಬರು, ತುಕ್ಕಜಣ ಅಂತ ಒಬ್ಬರು, ಆಮೇಲೆ ಈಶ್ವರಣ್ಣ ಅಂತ ಒಬ್ಬರು, ಇವರೆಲ್ಲ ದೊಡ್ಡ ದೊಡ್ಡ ಇದ್ದಾರೆ.
ಹಾಂ. ಎಸ್ ಎಸ್
ಇವರೆಲ್ಲ ನಮಗೆ ಆದಷ್ಟು ಹೆಲ್ಪ್ ಮಾಡಿದ್ದಾರೆ, ಇಲ್ಲ ಅಂತಿಲ್ಲ.
ಎಸ್
ಆ ಥರ ಈಗ ಹೆಲ್ಪ್ ಮಾಡಿ ಯಾರು ಸಿಕ್ಕಲ್ಲ.
ಎಸ್
ಸಿಕ್ಕಿದ್ರು ಕೂಡ ಹುಡುಗರಿಗೆ ಇಂಟ್ರೆಸ್ಟ್ ಇಲ್ಲ ಈಗ ಮಾಡೋಕ್ಕೆ. ಇಂಟ್ರೆಸ್ಟ್ ಬರ್ಬೇಕಂದ್ರೆ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ದೊಡ್ಡವರು ಮಕ್ಳಿಗೆ ಹೇಳ್ಬೇಕು, ನೀನು ಈ ಥರ ಪ್ರಾಕ್ಟೀಸ್ ಮಾಡಪ್ಪ ಅಂತ.
ಹೌದು ಸರ್.
ಈ ಕುಸ್ತಿ ಮಾಡ್ಕೊಂತಿದ್ರೆ ಲೈಫಲ್ಲಿ ಒಳ್ಳೆ ಅಚೀವ್ಮೆಂಟ್ ಮಾಡ್ಬೋದು, ಗೌರ್ಮೆಂಟ್ ಅಪಾಯಿಂಟ್ ಆಗುತ್ತೆ.
ಹ್ಞೂ ಎಸ್ ಹೌದು.
ಎಷ್ಟೋ ಜನ ಗೌರ್ಮೆಂಟ್ ಅಪಾಯಿಂಟ್ ಆಗಿದ್ದಾರೆ.
ಎಸ್.
ಉದಾಹರಣೆ ಏನಪ್ಪ ಅಂದರೆ ಭದ್ರಾವತಿ ಕಿರಣ ಅಂತೇಳಿ, ಅವನು ಕೂಡ ನಮ್ಮ ನಮ್ಮ ತಮ್ಮನೇ, ಭದ್ರಾವತಿ ಕಿರಣ ಅಂತೇಳಿ.
ಹಾಂ ಕಿರಣ ಸರ್. ಹಾಂ ಹೌದಾ? ಹಾಂ ಸರ್. ಹಾಂ ಸರ್.
ಆಮೇಲೆ ರೀಸೆಂಟಾಗಿ ಇನ್ನು ನಮ್ಮ ತಮ್ಮ ಸ್ವಂತ ತಮ್ಮ ಬಂದಾನೆ ಶ್ರೀಕಾಂತ್ ಅಂತೇಳಿ, ಅವನು ಕೂಡ ಒಳ್ಳೆ ಪೈಲ್ವಾನ, ಕುಸ್ತಿ ಮಾಡ್ತಾನೆ.
ಹಾಂ ಎಸ್.
ಅವನು ಸ್ವಲ್ಪ ಕೆಟ್ಟ ತಲೆಯಿಂದ ಬಿಟ್ಟಿದ್ದಾನೆ, ಒಳ್ಳೆ ಹುಡುಗ, ಅವನು ಕುಸ್ತಿ ಚೆನ್ನಾಗಿ ಮಾಡ್ತಾನೆ.
ಹೌದು. ಹಾಂ sir.
ಆಮೇಲೆ ಇದು ರಾಣಮ್ಮ ಕಾರ್ತಿಕ್ ಅಂತ ಅವರು ಕೂಡ ಅಪ್ ಅಂಡ್ ಐತೆ. ಮಿಲ್ಟ್ರಿ ಆನಂದ್ ಅಂತ ನಾನು ನೋಡ್ಕೊಂಡು ಚಿಕ್ಕಮ್ಮಿ ಅವರು ಅವ್ರು ದೊಡ್ಡ ಪೈಲ್ವಾನ್, ಅವರೆಲ್ಲ ಕುಸ್ತಿ ಮಾಡ್ಕೊಂಡೆ ಅಪಾಯಿಂಟ್ ಹಿಡಿದಿರೋದು.
Yes
ಬೊಮ್ಮಕಟ್ಟೆ ಕೆಂಚ ಅಂತ ಯಾರು ಕೇಳಿರ್ಬೋದು ಶಿವಮೊಗ್ಗದಲ್ಲಿ, ಅವ್ರು ಕೂಡ ಪೊಲೀಸ್ ಅಪಾಯಿಂಟು.
yes yes
ಕುಸ್ತಿ ಮಾಡ್ಕೊಂಡೆ ಒಳ್ಳೆ ಪ್ಲೇಸ್ ಮಾಡಿ ಕಷ್ಟಪಟ್ಟು ಮಾಡಿ ಅವರಿಗೆಲ್ಲ ಗೌರ್ಮೆಂಟ್ ಅಪಾಯಿಂಟ್ ಆಗಿದೆ. ಕುಸ್ತಿಯಲ್ಲಿ ಲೈಫ್ ಇದೆ, ಅದನ್ನು ಉಳ್ಸ್ಕೊಬೇಕು, ಬೆಳೆಸ್ಕೊ ಬೆಳೆಸ್ಕೊಂತ ಹೋಗ್ಬೇಕು ಅಂತ ಕೇಳ್ಕೊಂತೀನಿ ಅಷ್ಟೇ, ಮತ್ತೇನು ಕೇಳ್ಕೊಳಲ್ಲ.
yes ಹೌದು ಸರ್. ಲಾಸ್ಟ್ ಮಾತು, ಕೊನೆ ಮಾತು. ಇನ್ನೊಂದೇನಂದರೆ, ಯಾರು ಇದರೆಲ್ಲ ಹೆದರುಬೇಡಿ ಮಕ್ಕಳನ್ನ. ಈಗ ಸಣ್ಣ ವಯಸ್ಸಿಂದ ನೀವು ಕುಸ್ತಿ ಪೈಲ್ವಾನು ಅಥವಾ ಯಾವುದೋ ಒಂದು ಕಳಿಸಿದ್ರೆ ಅವು ಅವರು ಸ್ವಲ್ಪ ದೊಡ್ಡವರಾಗೋ ತನಕ ಪ್ರಾಕ್ಟೀಸ್ ಮಾಡಿದ್ರೆ ಅವರಿಗೆ ಇಂಟ್ರೆಸ್ಟ್ ಹುಟ್ಟತ್ತೆ, ಮುಂದೆ ಒರ್ಸ್ಕೊಂಡು ಹೋಗ್ತಾರೆ ಅದನ್ನು. ನೀವು ಅದು ಬಿಟ್ಟು ನೀವು ಅದು ಏನು ಮಾಡೋಕ್ಕಾಗಲ್ಲ. ಕೆಲ್ಸಕ್ಕಂತ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಅದೆಲ್ಲ ತೊಗೊಂಡ್ಮೇಲೆ ಇವ್ರು ಹೇಳಿದ್ರಲ್ಲ ಹಂಗಾಗತ್ತೆ. ಈಗ ಮನೆ ನೋಡೋದು ಇಲ್ಲ ಅಥವಾ ಜಿ ಇದು ಏನೋ ಗರಡಿ ಮನೆಗೆ ಹೋಗೋದು, ಈ ಥರ ಒದ್ದಾಟದಲ್ಲಿ ಸಿಗಾಕೊಂಡ್ಬಿಡ್ತಾರೆ ಮಕ್ಕಳು. ಫಸ್ಟಿಂದನೂ ಸಣ್ಣ ವಯಸ್ಸಿಂದನೂ ಮಕ್ಳಿಗೆ ಗರಡಿ ಮನೆ ಏನು, ನಮ್ಮ ಸಂಸ್ಕೃತಿ ಏನು, ನಮ್ಮ ಫಸ್ಟು ಜನ ಮೊದಲಿಗೆ ಹೆಂಗಿರ್ತಿದ್ರು ಇದೆಲ್ಲ ತಿಳಿಸ್ಕೊಡ್ಬೇಕು. ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ A for apple B for ball ಆಗಿಬಿಟ್ಟಿದೆ. ಯಾರು ಕಳ್ಸೋರಿಲ್ಲ, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಎಲ್ಲ ನಶಿಸಿ ಹೋಗ್ತಿರೋದು ಇದು ಕೊನೆ ಪೀಳಿಗೆ ಇವರೆಲ್ಲ. ಒಂದು ದಿನ ಪೈಲ್ವಾನಿಗೆ ಮಾಡಿಲ್ಲ ಅಂದರೆ, ಪೈಲ್ವಾನಿ ನೀವು ಮಾಡಿಲ್ಲ ಅಂದರೆ ನಿಮಗೆ ಏನು ಅನ್ಸುತ್ತೆ sir?
ಹ್ಞೂ ಸರ್, ಹ್ಞೂ ಸರ್. Sir ನಮಗೆ ಸರ್ ಮನ್ಸು ಎಳೆಯುತ್ತೆ Sir.
Yes sir.
ನಮಗೆ ಸ್ಕೂಲಿಗೆ ಹೋದಂಗೆ ಇದು ನಾಲ್ಕು ಗಂಟೆ ಆಗ್ತಿದ್ದಂಗೆ ಚಕ್ಕಂತಲ್ಲಿ ತಲೆ ಬಂದ್ಬಿಡುತ್ತೆ ಆಗಲೇ, ನಂಗೆ ಗಲ್ಲಿಂದ ಹೋಗ್ಬೇಕು ಅಂತೇಳಿ.
ಹಾಂ yes sir.
ಆ ಟೈಮಿಂಗ್ಸಿಗೆ ಬಂದುಬಿಟ್ರೆ ಮುಗೀತು, ಫಿಕ್ಸ್ ಇಲ್ಲಿ.
Yes
ಆ ಟೈಮ್ ಮೀರ್ತು ಅಂದರೆ ಯಾರು ಏನು ಹೇಳಿದ್ರು ಕೂಡ ಬರೋಲ್ಲ.
yes
ಇದಂತ ಸ್ಕೂಲ್ ಇದ್ದಂಗೆ, school ಹೆಂಗೆ ಬಂದ್ಬಿಟ್ಟು ನಾಲ್ಕುವರೆಗೆ ಒಬ್ಬ ಒಬ್ಬ ಹೊರ ಬರಬೇಕು ಅನ್ನೋದು ಆ ಥರ ಇದು.
yes yes yes
practice ಮುಗಿಸ್ಕೊಂಡು ಹೊರಗಡೆ ಹೋಗೋದು ನಾವು. ಅರ್ಧ ಬರ್ಧಲ್ಲ ಮಾಡಲ್ಲ, ಬಿಟ್ಟು ಬಿಟ್ಟೆಲ್ಲ ಹೋಗಲ್ಲ.
yes
ಇಲ್ಲಾಂದ್ರೆ ಗಲ್ಡಿ ಮೇಲೆ ಕಾಲೇ ಇಡಲ್ಲ ನಾವು.
yes ಹೌದು. ಈಗ ಬೆಳಗ್ಗೆ ಬಂದ ತಕ್ಷಣ ನೀವು ಎಷ್ಟು ದಂಡ ಅಥವಾ ಡಿಪ್ಸ್ ಆಗಲಿ ಅಥವಾ ಎಷ್ಟು ಅದು ಈ ಇಷ್ಟೇ ಅಂತ ಒಂದು ಕಂಪಲ್ಸರಿ ಇರುತ್ತಾ ಏನು?
ಸರ್ ನೋಡಿ ಸರ್, ನಿಮ್ಮ ನಾನು ಹೇಳೋದು ಸರ್, ನಾನು ಮಾಡ್ಬೇಕಾದ್ರೆ ಮಿನಿಮಮ್ ಮೂರು ಸಾವಿರ ಹೊಡ್ತೀನಿ ಬಸ್ಗೆ.
ಮೂರು ಸಾವಿರ. ಎಸ್ ಎಸ್
ಬಸ್ಗೆ ಮೂರು ಸಾವಿರ ಹೊಡ್ತೀನಿ. ದಂಡ ಸಹ ಆರರಿಂದ ಏಳು ಹೊಡ್ತೀನಿ.
ಹಾಂ ಸರ್.
ಅದು ಸಹ ಒನ್ ಟೈಮು. ಈಗ ಸಹ ಅಷ್ಟು ಹೊಡೆಯೋಕ್ಕಾಗಲ್ಲ.
Yes
ಈಗ ನಾನು ಬಿಟ್ಟು ಹದಿಮೂರು ವರ್ಷ ಆಯಿತು. ಈಗ ಅಮ್ಮಮ್ಮ ಅಂದರೆ ನೂರೈವತ್ತು ಇನ್ನೂರು ಹೊಡಿತೀವಿ, ಕೈಗೆ ನೂರು ನೂರೈವತ್ತು ಹೊಡಿತೀವಿ.
yes yes
ಯಾಕಂದರೆ ಇದು ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲ, ಹೋಗ್ತಾ ಹೋಗ್ತಾ ರೇಸ್ ಮಾಡ್ಕೊಂತ ಹೋಗ್ತೀವಿ.
yes yes
ನಾ ಹಳೆ ಸ್ಟೇಜಿಗೆ ಬಂದು ನಿಂತಾರೆ ಗ್ಯಾರಂಟಿ ನಾನು ನಿಮ್ಗೆ ಕರೆದೇ ಕರಿತೀನಿ. ಆ ಸ್ಟೇಜಿಗೆ ಬಂದು ನಿಂತರೆ ನಿಂತು ನಾನು ನಿಂತ ಚಿಂತೆ ಇಲ್ಲ, ನಮ್ಮ ಹುಡುಗರು ನಮ್ಮ ಹುಡುಗರು ಇದ್ದಾರೆ, ಶಿಷ್ಯಂದ್ರಿಗೆ ತಂದು ನಿಲ್ಲಿಸ್ತೀನಿ.
yes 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 sir.
ನಿಲ್ಲಿಸ್ತಾ ನಿಮಗೆ ಕರಿತೀನಿ, ನೀವೇ ಕೊಂಡು ಮಾಡ್ಕೊಳ್ರಿ ಅಂತ ಅಂತೀನಿ.
ನಿಲ್ಸಿ. Yes sir.
ಯಾಕಂದ್ರೆ ಸರ್ ಆ ಥರ ರೆಡಿ ಮಾಡೇ ಮಾಡ್ತೀನಿ, ಹುಡುಗರು ಇದ್ದಾರೆ, ರೆಡಿ ಆಗೇ ಆಗ್ತಾರೆ.
ಎಸ್. ದೇವ್ರು ಹಿಂಗೆ ನಡೆಸ್ಕೊಳ್ಳಿ. ನಿಮ್ಮ ಅಮೂಲ್ಯವಾದ ಕ್ಷಣ ನನಗೆ ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.
Thank you sir, ತುಂಬ ಚೆನ್ನಾಗಿ ನಾ ಸರ್ ಹೇಳ್ಬೇಕಂದ್ರೆ ನಾನು thanks ಹೇಳ್ಬೇಕು ನಿಮಗೆ. ಯಾಕಂದರೆ ಗರಡಿ ಮನೆಯ ಪ್ರತಿಭೆನ ಜನರಿಗೆ ತೋರಿಸ್ತಿರಲ್ಲ, ನನಗೆ ಖುಷಿ ಆಗುತ್ತೆ. ಇದು ನಿಮ್ಮಿಂದ ಆಕ್ಷನ್ ಬಂದು ಸರ್ ನನಗೆ ಖುಷಿ ಬಂದಿಲ್ಲ, ಮತ್ತೇನಿಲ್ಲ ಸರ್.
ಎಸ್.
Thank you.
ಸರ್, ಇದು ಎಷ್ಟು ವರ್ಷ ಹಳೇದು ಸರ್ ಇದು?
ಸುಮಾರು ನಮ್ಮ ತಂದೆಯವ್ರ ಕಾಲದಿಂದನೂ ನಾನೇ ಈಗ ಐವತ್ತು ವರ್ಷ ಕುಸ್ತಿಪಟು ನಾನು.
ಐವತ್ತು ವರ್ಷ. ಎಸ್. ಹಾಂ.
ಅದ್ರ ಹಿಂದೆ ನಮಗಿಂತ ಹಿರಿಯರು ನಮ್ಮ ತಂದೆ, ನಮ್ಮಣ್ಣಂದಿರು, ಇತಿಹಾಸ ಇರ್ತಕ್ಕಂಥ ಪೈಲ್ವಾನರುಗಳು.
Yes sir.
ಈಗ ಇಲ್ಲಿ ಒಳ್ಳೊಳ್ಳೆ ಕ್ರೀಡಾಪಟುಗಳು ಇವತ್ತು ಎಷ್ಟೋ ಜನ ಎಕ್ಸಸೈಸ್ ಮಾಡಿ ಸಾಫ್ಟ್ವೇರ್ ಇಂಜಿನಿಯರ್ಗಳೆಲ್ಲ ಅಮೇರಿಕದಲ್ಲಿದ್ದಾರೆ.
Yes sir. ಹಾಂ.
ಈ ಪ್ಲೇಸಲ್ಲಿ ಬೆಳೆದದ್ದು ಈ ಬಿಲ್ಡಿಂಗ್ ಆಗಿದೆ.
Yes.
ಅವಾಗ ಸುಮ್ಮನೆ ಒಂದು ಮನೆ ಇತ್ತು ಅಷ್ಟೇ, ಹಂಚಿನ ಮನೆ, ಅದರಲ್ಲಿ ಒಂದು ಇತಿಹಾಸ.
Yes sir. Yes sir.
ಈಗ ಇದನ್ನು ಒಳ್ಳೆ ಮಟ್ಟದಲ್ಲಿ ಒಳ್ಳೊಳ್ಳೆ ಕ್ರೀಡಾಪಟುಗಳಿಗೆ ಸಾಕಬೇಕು ಅಂತೇಳಿ ಗೌರ್ಮೆಂಟಿಂದ ಸಬಲೀಕರಣದಿಂದ ಒಂದು ಹತ್ತು ಲಕ್ಷ ರೂಪಾಯಿ ದುಡ್ಡು ತಂದು ಬೆಂಗಳೂರಿಂದ ಈ ಬಿಲ್ಡಿಂಗ್ ಮಾಡಿದ್ದೀವಿ.
ಹಾಂ. ಹಾಂ ಸರ್. ಹಾಂ sir. Yes sir.
ನಗರ ಪಾಲಿಕೆಯಿಂದ ಒಬ್ಬ ಕೌನ್ಸಿಲರ್ ಇದ್ದರು, ಅದು ಮುಂದ್ಗಡೆ ರೂಮ್ ಮಾಡಿಕೊಂಡಿದ್ದಾರೆ.
Yes. Yes.
ಈಗ ಹಿಂದ್ಗಡೆ ಲೆಟ್ರಿನ್ ಬಚ್ಚಲಿಗೆ ಈ ಕ್ರೀಡೆಗೆ ಅಂತ ಕೊಟ್ಟಂಥ ಹಣ ಡಿ ಸಿ ಆಫೀಸಿಂದ ಆರ್ಡ್ರ್ ಮಾಡಿದ್ರು ಕೂಡ ಹಿಂದಿನ ಕಮಿಷನರು ಇವತ್ತು ಇವತ್ತು ಬಂದಿರತಕ್ಕಂಥ ಕಮಿಷನರು ಈ ಒಂದು ಆರ್ಡ್ರ್ ಆದರೂ ಕೂಡ ಈ ದುಡ್ಡನ್ನು ಸ್ಯಾಂಕ್ಷನ್ ಮಾಡಿ ಕೊಡ್ತಾ ಇಲ್ಲ.
ಹಾಂ ಸರ್. ಎಸ್. ಹಾಂ ಸರ್. ಹಾಂ ಸರ್.
ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತೇಳಿ
ಇದು ಮಾಡಿ ನಿಮಗೆ ಪ್ರೋತ್ಸಾಹ ಕೊಡ್ತಿಲ್ಲ.
ಪ್ರೋತ್ಸಾಹ ಕೊಡ್ತಾ ಇಲ್ಲ. ಇದು ಡಿ ಸಿ ಅವ್ರಿಗೆ ಬೆಲೆನೇ ಇಲ್ವಾ?
ಹೌದು ಸರ್.
ಡಿ ಈಗ ಯಾವುದು ಬಾಡಿ ಇಲ್ಲ ಅಂತೇಳಿ ನಾವೇನು ಮಾಡಿದ್ದೀವಿ, D C ಅವರಿಗೆ ಮನವಿ ಕೊಟ್ಟಿದ್ದೀವಿ.
ಹಾಂ sir. Yes.
ಕ್ರೀಡಾಪಟುಗಳಿಗೆ ಶೌಚಾಲಯ ಇಲ್ಲ,
Yes sir.
ಅಕ್ಕಪಕ್ಕ ಫ್ಯಾಮಿಲಿ ತೊಂದರೆ ಆಗಬಾರದು, ಕ್ರೀಡಾಪಟುಗಳು ಶೌಚಾಲಯ ಕೊಡಿ.
Yes.
ಅದು ಡಿ ಸಿ ಅವರು ಇದನ್ನು ರೆಡಿ ಮಾಡಿ ಎಲ್ಲಿ ಕಳಿಸಿದ್ದಾರೆ, ಕಮಿಷನ್ಗೆ ಕಳಿಸಿದ್ದಾರೆ.
Yes sir.
ಏಳುವರೆ ಲಕ್ಷ ರೂಪಾಯಿ ದುಡ್ಡನ್ನು ಕಾಂಪೌಂಡು ವಿತ್ ಟಾಯ್ಲೆಟ್ ಬಾತ್ರೂಮಿಗೆ ಆರ್ಡರ್ ಮಾಡಿದ್ದಾರೆ. ಇಲ್ಲಿದೆ ನೋಡಿ ಸರ್, ಹದಿನೈದನೇ ವಾರ್ಡು,
Yes sir. ಹಾಂ. ಹಾಂ, ಹಾಗೂ ನಿರ್ಮಾಣ ಹಾಂ ಮಾಡಲ್ಲ sir.
ಹೌದಾ? ಇವತ್ತು ಕೂಡ ಫಂಡ್ ಬಂದಿಲ್ಲ, ಫಂಡ್ ಬಂದಿಲ್ಲ ಅಂತ ಇದಾಗಿರೋದು ಯಾವ ಡೇಟು? ಒಂಬತ್ತನೇ ತಿಂಗಳಲ್ಲಿ ಇದು ಡಿ ಸಿ ಅವರು ಆರ್ಡರ್ ಮಾಡಿರೋದು.
Yes sir. Yes.
ಒಂಬತ್ತನೇ ತಿಂಗಳಲ್ಲಿ ಆರ್ಡರ್ ಆಗಿದೆ ಸರ್.
Yes.
ಇಲ್ಲಿ ಎಷ್ಟು ತಿಂಗಳಾಯಿತು ನೋಡಿ, ಯಾವ ಡೇಟಲ್ಲಿ ಆಗಿದೆ.
Yes sir. ಹೌದು.
ಆದರೂ ಕೂಡ ಕ್ರೀಡೆಗೆ ಪ್ರೋತ್ಸಾಹ ಕೊಡ್ತಾ ಇಲ್ಲ.
ಪ್ರೋತ್ಸಾಹ.
ಮತ್ತು ಕ್ರೀಡಾಪಟುಗಳು ಬೆಳೆಯೋದೆಲ್ಲಿ?
ಹೌದು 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 ಸರ್, ಕರೆಕ್ಟ್.
ಈಗ ಕೆಲವೊಂದು ಕಡೆ ಕ್ರೀಡೆಗೆ ಭಾಳ ಪ್ರೋತ್ಸಾಹ ಕೊಡ್ತಾರೆ.
ಹೌದು.
ಪೇಪರಲ್ಲೂ ದಿನ ನೋಡ್ತೀವಿ, ಕ್ರೀಡಾಪಟುಗಳಿಗೆ ಇದಂತೆ ಅದಂತೆ, ಇದು ಅನುದಾನ ಇದೆ ಅದು ಅನುದಾನ. ಈ ಪ್ರೋತ್ಸಾಹನೇ ಇಲ್ಲ ಅಂದ್ರೆ ಕ್ರೀಡಾಪಟುಗಳು ಬೆಳೆಯೋದು ಹೆಂಗೆ
ಹಾಂ ಸರ್, ಇನ್ನೊಂದು ಏನಂದರೆ ಈ ಎಮ್ ಆರ್ ಪಿ ಬಾರ್ಗಳಿಗೆ ಲಕ್ಷಾಂತರ ರೂಪಾಯಿ ದುಡ್ಡು ಬರ್ತಾವಲ್ಲ, ಅವಕ್ಕೆಲ್ಲ ಚಕ್ಕಂತ ಸ್ಯಾಂಕ್ಷನ್ ಆಗ್ತವೆ ಎಲ್ಲ.
ಆಗ್ತವೆ?
ಈ ರಸ್ತೆಗಳಿಗೆ ಕಾಂಟ್ರಾಕ್ಟರ್ಗಳು ಹದಿನಾಲ್ಕು ಪರ್ಸೆಂಟ್ ದುಡ್ಡು ಇಸ್ಕೊಂಡು ಅದು ಚಕ್ಕಂತ ಆಗ್ತವೆ. ಈ ಥರ ವಿಷಯಗಳಿಗೆ ಬರಲ್ಲ ಯಾರು.
ಯಾಕೆ ಕೊಡಲ್ಲ ಸರ್? ಇದಕ್ಕೆ ಯಾಕೆ ಕೊಡಲ್ಲ? ಅಧಿಕಾರಿಗಳು ಯಾಕೆ ಸ್ಪಂದಿಸಲ್ಲ?
Yes sir, yes. ಅದು ಇನ್ನೊಂದು ಏನಂದರೆ ಈ ಈ ಒಂದು ಕ್ರೀಡೆ ಅಥವಾ ಇವ ಈ ಒಂದು ಸಂಸ್ಕೃತಿ ಇದೆಯಲ್ಲ, ಇದು ಬೆರಳೆಣಿಕೆ ಆಗ್ಬಿಟ್ಟದೆ ಇವಾಗ, ಎಲ್ಲೂ ನಡೀತಾನೆ ಇಲ್ಲ ಸರ್,
ಈಗ ಗರಡಿ ಅಂದರೆ ಒಂದು ಇತಿಹಾಸ.
Yes sir, yes.
ಇವತ್ತೆಲ್ಲ ಕಡೆ ನೋಡ್ತೀರಿ, ಮಹಿಳೆಯರು ಕೂಡ ಇವತ್ತು ವಿಶ್ವದಲ್ಲಿ ಕುಸ್ತಿಪಟುಗಳು, ಕ್ರೀಡಾಪಟುಗಳಲ್ಲಿ ಮೇಲ್ಗೈಯಾಗಿದ್ದಾರೆ.
Yes sir.
ಗಂಡು ಮಕ್ಕಳಿಗಿಂತ ನಾವೇನು ಕಮ್ಮಿ ಇಲ್ಲ ಅಂತ ಇವತ್ತು ನಡೀತಿರೋದೇ ಇಡೀ ನಮ್ಮ ಇಂಡಿಯಾದಿಂದ ವಿಶ್ವ ಮಟ್ಟಕ್ಕೆ ಹೋಗಿ ಕ್ರೀಡಾಪಟುಗಳು ಬೆಳೆದಿದ್ದಾರೆ.
ಹೌದು ಸರ್.
ಶಿವಮೊಗ್ಗದಲ್ಲೂ ಕೂಡ ಇವತ್ತು ಎಷ್ಟೋ ಹೆಣ್ಮಕ್ಳು ಮೂರು ವರ್ಷದಿಂದ ಕ್ರೀಡೆ ಕೋಚೇ ಇರಲಿಲ್ಲ.
ಎಸ್. ಹೌದು.
ಈಗ ನಮ್ಮ ಮಗನೇ ಕೋಚಾಗಿ ಬಂದಿದ್ದಾರೆ ಸ್ಟೇಡಿಯಮಲ್ಲಿ.
ಹೌದು. ಎಸ್.
ಎಷ್ಟು ಜನ ಕ್ರೀಡಾಪಟು ಜೂನಿಯರ್ Karnataka ಒಲಿಂಪಿಕ್ಕಲ್ಲಿ ಪ್ಲೇಸ್ ಮಾಡಿದ್ದಾರೆ, ಯೂನಿವರ್ಸಿಟಿಯಲ್ಲಿ ಪ್ಲೇಸ್ ಮಾಡಿದ್ದಾರೆ.
Yes. Yes. Yes sir.
ಬೆಳಗಾಮಲ್ಲಿ ಹಂಪೆ ಹೋಗಿ ಹೆಣ್ಮಗಳು ನ್ಯಾಷನಲ್ ಕಾಲೇಜಲ್ಲಿ first second year P U C ಓದ್ತಾ ಇದೆ, ಬಿಲ್ಡಿಂಗ್ ಹೊಡ್ಕೊಂಡ್ಬಂದಿದೆ.
Yes sir.
ಇಂಥ ಕ್ರೀಡಾಪಟುಗಳಿಗೆ ಇಲ್ಲಿ ಯಾರೋ ಅಧಿಕಾರಿಗಳು ಗುರುತಿಸಲ್ಲ.
ಹಾಂ ಸರ್.
ಕ್ರೀಡಾಪಟುಗಳು ಬೆಳೆಯೋದೇ ಹೇಗೆ? ಅದು ನೋಡಿದಿರ ಅಲ್ಲಿ ಅಕ್ಕಪಕ್ಕ ಪೂರ ತರಕಾರಿ ಮಾರ್ಕೊಂಡು ಆ ಗರಡಿ ಮನೆ ಯಾವ ಸ್ಥಿತಿ ಆಗಿದೆ ಅಂತೇಳಿ.
ಹೌದು ಹೌದು ಸರ್, ಹೌದು.
ಅದು ಗರಡಿ ಅಂತಾರ?
ಇಲ್ಲ ಇಲ್ಲ ಸರ್.
ಇಲ್ಲ. ಮತ್ತೇನಕ್ಕೆ
ಯಾರು ಹೋಗ್ತಿಲ್ಲ, ಒಂದು ಎಕ್ವಿಪ್ಮೆಂಟ್ಸ್ ಇಲ್ಲ, ಗೌರ್ಮೆಂಟ್ ಏನು ಸೌಲಭ್ಯ ಇಲ್ಲ. ಅದೇ ಸರ್, ಅಲ್ಲಿ ಈಗ ಹೆಂಗಂತಾರೆ, ಮುಂದೆ ಫ್ಯೂಚರಲ್ಲಿ ಮಕ್ಳಿಗೆ ನಾವು ಝೂ- ಈಗ ಇದು ಮ್ಯೂಸಿಯಮಲ್ಲಿ ತೋರಿಸ್ತೀವಲ್ಲ ವಸ್ತುಗಳು, ಹಿಂಗೆ ಮಾಡ್ತಾಯಿದ್ರು ಅವಾಗ ಅದೇ
ಅದು ಉಪಯೋಗ ಬರಲ್ಲ. ಒರಿಜಿನಾಲಿಟಿ ಒರಿಜಿನಾಲಿಟಿ ತೋರಿಸಿ, ಒರಿಜಿನಾಲಿಟಿ ಎಕ್ಸಸೈಸು, ಒರಿಜಿನಾಲಿಟಿ ವ್ಯಾಯಾಮ ಮಾಡಿದ್ರೆ ಮಾತ್ರ ಅವನು ಕ್ರೀಡಾಪಟು ಆಗ್ತಾನೆ.
ಅಂತ ತೋರಿಸ್ಬೇಕಾಗತ್ತಂತ. ಹೌದು ಹೌದು.
ಇವತ್ತೆಲ್ಲ ಈ ವೆಯ್ಟ್ ಲಿಫ್ಟಿಂಗಲ್ಲಿ ಜಿಮ್ಮಲ್ಲೆಲ್ಲ ಕೆಲವೊಂದು ಪೌಡ್ರುಗಳು ಈ ಬಾಡಿಗೋಸ್ಕರ ಅದು ತಗೋತಾರೆ, ಅದು ಎಫೆಕ್ಟ್ ಆಗುತ್ತೆ.
ಎಸ್, ಹೌದು. ಸಸ್ಪೆನ್ಷನ್ ಮೆಡಿಸಿನ್ಸ್, ಎಸ್.
ಈಗ ಯಾಕೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಯಾಕೆ ಜಿಮ್ ಮಾಡ್ಬೇಕಾದ್ರೆ ಸಾಯ್ತಾರೆ?
ಹೌದು. ಎಸ್.
ಒರಿಜಿನಾಲಿಟಿ ಫುಡ್ ತಿಂದರೆ ಯಾವತ್ತು ಯಾವ ಬಾಡಿನೂ ಕೂಡ ಕಲ್ಲಿದ್ದಂಗೆ ಇರುತ್ತೆ.
ಎಸ್ ಸರ್. ಹೌದು ಹೌದು ಸರ್, ಇದಂತೂ ನಿಜ ಸರ್.
ಈ ಟೇಸ್ಟಿಂಗ್ ಪೌಡ್ರು ಊಟ ಮಾಡಿದಾಗ ಎದೆ ಏಕ್ಷನ್ ಮೆಲ್ಟ್ ಆಗುತ್ತೆ, ಏಕ್ಷನ್ ಹಿಡ್ಕೊಳ್ಳುತ್ತೆ, ಆ ಕ್ಷಣಕ್ಕೆ ಮಾತ್ರ ಟೇಸ್ಟ್ ಇರುತ್ತೆ.
ಹೌದು ಹೌದು. ಎಸ್.
ಆ ಮಕ್ಕಳಿಗೆ ಗೊತ್ತಿರಲ್ಲ, ಈ ಪೌಡ್ರ್ ಯೂಸ್ ಮಾಡ್ರಿ ಅಂತ ಕೊಟ್ಬಿಡ್ತಾರೆ ಜಿಮ್ಮಲ್ಲಿ.
ಹೌದು.
ಹಿರಿಯರು ಏನು ಮಾಡಿದ್ದಾರೆ ಹಿಂದೆ ಕ್ರೀಡಾಪಟುಗಳಿಗೆ ಹಾಲು ಕುಡಿಯೋದಿರ್ಬೋದು, ಮೊಟ್ಟೆ ಕುಡಿಯೋದಿರ್ಬೋದು, ಬಾದಾಮಿ ಒರಿಜಿನಾಲಿಟಿ ಬಾದಾಮಿ ಒಂದು ಲೀಟ್ರ್ ಕುಡಿಯೋದು ಒಂದೇ ಗ್ಲಾಸ್ ಕುಡಿ, ಅದಕ್ಕೊಂದು ಒರಿಜಿನಾಲಿಟಿ ಇರುತ್ತೆ.
Yes sir. Yes sir. Yes. Yes. ಹೌದು ಹೌದು ಹೌದು.
ಹೌದಾ ಇಲ್ರಿ? ಅವಾಗ ಕ್ರೀಡಾಪಟು ಒರಿಜಿನಾಲಿಟಿ ಇರ್ತಾನೆ.
ಹೌದು.
ಟೇಸ್ಟಿಂಗ್ ಪೌಡ್ರು ಯಾವುದೋ ಒಂದು ಪೌಡ್ರನ್ನ ನಾನು ಮೈ ಭಾರಿ ಬೇಗ ಬಾಡಿ ಇಂಪ್ರೂವ್ಮೆಂಟ್ ಮಾಡಬೇಕು, ಬಾಡಿ ನಾನು ಭಾಳ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೋದಾಗ ಎಲ್ಲ ಆರೋಗ್ಯಕ್ಕೆ ಎಫೆಕ್ಟ್ ಆಗುತ್ತೆ.
ಹೌದು ಸರ್, ಅದಂತೂ ನಿಜ.
ಹಿಂದೆ ಆ ಕಾಲದಿಂದ ಏನು ಮಾಡಿದ್ದಾರೆ ಒಬ್ಬ ಕ್ರೀಡೆಗಳು, ರನ್ನರ್ಸ್ ಇರ್ಬೋದು, ಅಥ್ಲೆಟಿಕ್ಸ್ ಇರ್ಬೋದು, ಅವ್ರು ಏನು ತಿನ್ನೋದನ್ನ ಹಿರಿಯರು ಏನು ಮಾಡಿದ್ರೆ ಅದನ್ನು ಒರಿಜಿನಾಲಿಟಿ ಊಟ.
ಎಸ್. ಎಸ್.
ಅವ್ರ ಮನೇಲೇ ಊಟ ಮಾಡು, ಹಾಲು ಕುಡಿ, ಬಾದಾಮಿ ಕುಡಿ, ಮೊಟ್ಟೆ ತಿನ್ನು, ಇದೆಲ್ಲ ಹಿಂದೆ ಮಾಡ್ಕೊಂಬಂದಿರೋದು.
ಹೌದು.
ಅದು ಬಿಟ್ಬಿಟ್ಟು ಯಾವುದೋ ಟೇಸ್ಟಿಂಗ್ ಪೌಡ್ರ್ ತಿಂದ್ಬಿಟ್ಟು ಭಾಳ ಬೇಗ ನಾನು ಶೋಕಿ ಕೊಡಬೇಕು, ಭಾಳ ಬೇಗ ಇಂಪ್ರೂವ್ ಆಗ್ಬೇಕು ಅಂತ ಹೋದಾಗಲೇ ಬ ಜಿಮ್ಮಲ್ಲಿ ಮಾಡ್ತಾ ಇದ್ದಂಗೆ ವೆಯ್ಟ್ ಲಿಫ್ಟರ್ ಸತ್ತ, ಅಲ್ಲೊಬ್ಬರು ಇವತ್ತು ಅಲ್ಲೇ ಹಾರ್ಟ್ ಅಟ್ಯಾಕ್ ಆಯಿತು.
ಎಸ್, ಹೌದು. ಎಸ್.
ಜಿಮ್ ಮಾಡಿರೋರಿಗೂ ಕೆಟ್ಟ ಹೆಸರು.
ಹೌದು.
ಒಂದು ಕ್ರೀಡೆಯಲ್ಲಿ ಇವನು ಏನಾಗುತ್ತೆ, ಕ್ರೀಡೆನೇ ಅನಾಹುತ, ಕೈ ಹೋಗುತ್ತೆ, ಕಾಲು ಹೋಗುತ್ತೆ, ಯಾವ ಒಂದು ಸ್ಪೋರ್ಟ್ಸಲ್ಲೂ ಕಷ್ಟನೇ.
ಹೌದೌದು, ಹೇಳಕ್ಕೆ ಹೌದು ಹೌದು.
ಕಷ್ಟ ಇಲ್ಲದೆ ಯಾವ್ದು ನಡೆಯುತ್ತೆ?
ಇಲ್ಲ ಸರ್,
ಯಾವ ಕ್ರೀಡೆನಾದ್ರೂ ಕಷ್ಟ ಇಲ್ಲದೆ ಆಗತ್ತಾ?
ಇಲ್ಲ ಸರ್, ಯಾವುದೇ ಚಾನ್ಸೇ ಇಲ್ಲ.
ಮತ್ತು ಅದರಲ್ಲಿ ಈ ಥರ ಎಲ್ಲ ಇದ್ದಾಗ ಎಫೆಕ್ಟ್ ಆದಾಗ ಆರೋಗ್ಯಕ್ಕೆ ನಾಳೆ ಎಫೆಕ್ಟ್ ಆಗಿದೆ.
ಎಸ್,
ಏನು ನಡೆಸ್ತಾರೆ ಸಂಸ್ಥೆ ಅವ್ರಿಗೆ ಕೆಟ್ಟ ಹೆಸರು.
ಹೌದು.
ಆ ಒರಿಜಿನಾಲಿಟಿ ಇದ್ದಾಗ ಏನೂ ಆಗಲ್ಲ. ಗೌರ್ಮೆಂಟ್ ಅಧಿಕಾರಿಗಳು ಇದಕ್ಕೆ ಹೆಲ್ಪ್ ಮಾಡಿದ್ರೆ ಬೆಳೆಯೋಕ್ಕಾಗತ್ತ ಮಕ್ಕಳು?
ಇಲ್ಲ ಸರ್, ಬೆಳಗ್ಗೆ
ತಂದೆ ತಾಯಿ ಒಂದು ಲೋಟ ಹಾಲು ಕೊಡ್ಬೋದು, ಊಟ ಕೊಡ್ಬೋದು, ಹೌದಾ?
ಹೌದು ಹೌದು.
ಬೇರೆ ಸಪೋರ್ಟ್ ಇಲ್ಲದೆ ಏನು ಮಾಡೋಕ್ಕಾಗತ್ತಾ?
ಇಲ್ಲ ಸರ್, ಮಾಡೋಕ್ಕಾಗಲ್ಲ. ಗೌರ್ಮೆಂಟ್ ಸೌಲಭ್ಯ ಬೇಕೇ ಬೇಕು ಸರ್.
ಸಾರ್ವಜನಿಕವಾಗಿ ಯಾರೇ ಬೆಳಿಬೇಕು ಅಂದರೂ ಗೌರ್ಮೆಂಟು ನಾಲ್ಕು ಜನದ ಆಶೀರ್ವಾದ, ನಾಲ್ಕು ಜನ ಸಹಕಾರ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ.
ಗೌರ್ಮೆಂಟ್ ಸವಲತ್ತು ಬೇಕೇ ಬೇಕು ಸರ್. ಆಗಲ್ಲ. ಇನ್ನೊಂದು, ನಾವೇನು ಸುಮ್ಮನೆ ಕೇಳ್ತಿಲ್ಲ ಸರ್, ಟ್ಯಾಕ್ಸ್ ಕೊಡ್ತಾ ಇದ್ದೀವಿ.
ಸರ್, ನಾವು ಕ್ರೀಡಾಪಟುಗಳು ಇವತ್ತು ದೇಶಕ್ಕೆ ಬೆಳಿಬೇಕಪ್ಪ ಅಂದರೆ ನಾವು ಗಮನ ಹರಿಸ್ಬೇಕು ಅಧಿಕಾರಿಗಳು.
ಹೌದು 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 ಸರ್.
ಈಗ ಡಿ ಸಿ ಸಾಹೇಬರು ಜವಾಬ್ದಾರಿ ಇರೋ ಜನ,
ಎಸ್,
ಹೌದಾ?
ಹೌದು,
ನಾವೇನು ಕೇಳಿದ್ವಿ ಅವ್ರು ಕೇಳಿದ್ದನ್ನೇ ಕಮಿಷನ್ಗೆ ಕೊಟ್ಟಿದ್ದೀವಿ.
ಎಸ್,
ಏ ಇಲ್ಲ ಫಂಡ್ ಬಂದಿಲ್ಲ, ರೈಟಿಂಗಲ್ಲಿ ಕೊಡಿ.
ಹೌದು,
ಸರ್ಕಾರದ ದುಡ್ಡು ಬಂದಿಲ್ಲ, ರೈಟಿಂಗಲ್ಲಿ ಕೊಡಿ, ನಾವು ಸರ್ಕಾರಕ್ಕೆ ಕೇಳ್ತೀವಿ.
ಎಸ್, ಹೌದು ಹೌದು ಸರ್, ಮಾತಲ್ಲಿ ಕರೆಕ್ಟ್ ಇದೆ.
ಈಗ ಫಂಡ್ ಇಲ್ಲ ಅಂದಮೇಲೆ ನೀನು ರೈಟಿಂಗಲ್ಲಿ ಕೊಟ್ಬಿಡು, ಬಾಯೆಲ್ಲ ಕೇಳ್ತೀಯಾ?
ಹೌದು ಸರ್.
ರೈಟಿಂಗಲ್ಲಿ ಕೊಟ್ರೆ ಏನು ಸರ್, ಇದು ಏಳುವರೆ ಲಕ್ಷ ರೂಪಾಯಿ ದುಡ್ಡನ್ನ ನೀವು ಸರ್ಕಾರದಲ್ಲೇ ದುಡ್ಡಿಲ್ಲ ಅಂತ ಹೇಳ್ತಾರೆ, ಸರ್ಕಾರಕ್ಕೆ ಗೌರವ ಕಳೀತಾರೆ ಅಧಿಕಾರಿಗಳು ಅಂತ ಕೇಳ್ತೀವಿ.
ಇವರು ಕೇಳ್ತಿರೋ ವಿಷಯ ಕೊಟ್ಟು ಬರೀ ನಿಮ್ಮ ಬರೀ ಬಾಯಿ ಮಾತು ಬೇಡ ನಮಗೆ, ರೈಟಿಂಗಲ್ಲಿ ಕೊಡ್ರಿ. ಹೇಳೋದು ಹೇಳೋದೆಲ್ಲರೂ ಹೇಳ್ತಾರೆ, ಹತ್ತು ಲಕ್ಷ ತೊಗೊಳ್ರಿ, ಐದು ಲಕ್ಷ ತೊಗೊಳ್ರಿ, ಎಲ್ಲ ಸ್ಯಾಂಕ್ಷನ್ ಮಾಡಬೇಕು. ರೈಟಿಂಗಲ್ಲಿ ಕೊಡಿ, ಇಷ್ಟು ದಿನಕ್ಕೆ ಬರುತ್ತೆ, ಇಂಥ ಟೈಮಿಂಗ್ಸಿಗೆ ಬರುತ್ತೆ, ಇಲ್ಲ ಈ ವರ್ಷದೊಳಗೆ ಬರುತ್ತೆ, ಆರು ತಿಂಗಳೊಳಗೆ ಅಂತ ಒಂದು ರೈಟಿಂಗಲ್ಲಿ ಕೊಡಿ. ಆರು ಆರು ತಿಂಗಳು ಕಾಯ್ತಾರೆ, ವರ್ಷ ಆಗಲಿ ಕಾಯ್ತಾರೆ. ಅದು ಕನ್ಫರ್ಮ್ ಇರತ್ತಾ, ಒಂದು ವರ್ಷ ಆದ್ಮೇಲೆ ಬರುತ್ತೆ ಅಥವಾ ಆರು ತಿಂಗಳಾದ್ಮೇಲೆ ಬರುತ್ತೆ ಅಥವಾ ಮೂರು ತಿಂಗಳಾದ್ಮೇಲೆ ಬರುತ್ತೆ ಅಂತ ಈಗ ಕನ್ಫರ್ಮೇ ಇಲ್ಲ. ಆಶ್ವಾಸನೆ ಎಷ್ಟಂತ ಆಶ್ವಾಸನೆ ಕೇಳ್ತಾರೆ, ಬರ್ತಾರೆ, ಕೊಡ್ತೀವಿ, ಮುಂದಿನ ವರ್ಷ ಕೊಡ್ತೀವಿ, ಆಮೇಲೆ ಕೊಡ್ತೀವಿ, ನೋಡೋಣ. ಇದೆಲ್ಲ ನಿರ್ಲಕ್ಷ್ಯ ಮಾತುಗಳು ವೇಸ್ಟು. ಈ ವ್ಯಕ್ತಿ ಪಾಪ ಕಷ್ಟಪಡ್ತಿದ್ದಾರೆ. ನಾನು ಕಲ್ತಿರೋ ಕಲೆನ ಇನ್ನೊಂದು ನಾಲ್ಕು ಜನ ಮಕ್ಕಳಿಗೆ ಕಲಿಸ್ಬೇಕು, ನಾಲ್ಕು ಜನ ಮಕ್ಕಳು ನಮ್ಮಿಂದ ಬೆಳಿಬೇಕು, ಇಂಡಿಯಾಗೆ ಒಂದು ಮೆಡಲ್ ಬೇಕು ಸರ್, ಅಷ್ಟೇ, ಇನ್ನೇನಿಲ್ಲ. ವಿಷಯ ಇಷ್ಟೇ ಇರೋದು. ಯಾರು ದುಡ್ಡು ಮಾಡೋದಾಗಿದ್ರೆ ಅಥವಾ ಏನೋ ಒಂದು ಇನ್ನೊಂದು ಮಾಡೋದಾಗಿದ್ರೆ ನಮ್ಗೆ ಹೆಸರು ಬೇಕು, ಬರೀ ಇದು ಮಾಡ್ಬೇಕು ಅದು ಮಾಡ್ಬೇಕು ಅನ್ನೋದಿದ್ರೆ ಮನುಷ್ಯ ನಾಲ್ಕು ಎಕರೆ ಜಮೀನು ಮಾಡ್ಕೊಂಡು, ಹತ್ತು ಎಕರೆ ಜಮೀನು ಮಾಡ್ಕೊಂಡು, ತೀವ್ರ ಬಿಲ್ಡಿಂಗ್ ಕಟ್ಕೊಂಡು, ನಾಲ್ಕು ಮನೆ ಬಾಡಿಗೆ ಬಿಡ್ಕೊಂಡು ನೆಮ್ಮದಿಯಾಗಿರೋರು ಜೀವನ ಮಾಡ್ಕೊಂತಾರೆ. ಈಗ ಈ ಥರ ಜೀವನ ಮಾಡಿ ಈ ಥರ ಇರೋದ್ರಲ್ಲೇ ಮನೆ ಸಣ್ಣ ಮಾಡ್ಕೊಂಡು ಈ ಕ್ರೀ ಇದಕ್ಕೆ ಆ ಕುಸ್ತಿ ಕ್ರೀಡಾ ಒಂದು ರೂಮ್ ಏನಿದೆ ಇಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಮನೆ ಸಣ್ಣ ಮಾಡ್ಕೊಂಡು ಅಂದ್ರೆ ಅಲ್ಲಿ ಯೋಚನೆ ಮಾಡಿ ಇದ್ರ ಮೇಲೆ ಅಷ್ಟು ಎಷ್ಟು ಬೆಲೆ ಇಟ್ಟಿದ್ದಾರೆ ಇವರು ಅನ್ನೋದನ್ನ ಯೋಚನೆ ಮಾಡಬೇಕು.
ಸರ್, ನಾವು ಇವತ್ತೇನಾದ್ರು ಬೆಳೆದಿದ್ದೀವಿ ಸಮಾಜದಲ್ಲಿ, ನಾಲ್ಕು ಜನ ಹೆಸರಿಟ್ಟಿದ್ದೀವಿ ನಾಲ್ಕು ಜನ ಅಂತಂದ್ರೆ ಈ ಕೆಮ್ಮಣ್ಣು.
Yes sir,
ಈ ಕೆಮ್ಮಣ್ಣಿಂದ ನಾನೊಬ್ಬ ಸಣ್ಣ ಹುಡುಗ.
yes sir,
ನಾವೆಲ್ಲ ಏಳು ಎಂಟನೇ ಕ್ಲಾಸಿಗೆ ತಂದೆ ಅವಕಾಶ ತೀರೋಗ್ಬಿಟ್ರು.
ಹೌದು,
ನಮ್ಮನ್ನೆಲ್ಲ ಸಾಕಾರ ಯಾರು ಇರಲಿಲ್ಲ.
yes
ಯಾರೋ ಯಜಮಾನ್ರು ಇಷ್ಟು ಬೆಣ್ಣೆ ತಂದು ಕೊಡೋರು, ಒಂದು ಲೋಟ ಹಾಲು ತಂದು ಕೊಡೋರು.
yes sir,
ನನ್ನ ತಾಯಿ ಒಂದೇ.
yes sir,
ಈ ಬಡತನದಲ್ಲಿ ನಾನು ಇವತ್ತು ಆ ಕೊಟ್ಟಂಥವರಿಗೆ ಗುರುಗಳಿಗೆ ನಾನು ಇವತ್ತು ಕಾಲಿಗೆ ಆಶೀರ್ವಾದ ಮಾಡ್ತೀನಿ.
ಎಸ್ ಹೌದು.
ಅವರಿಂದ ನಾನು ಒಬ್ಬ ಸ್ಟೇಟಲ್ಲಿ ಪೈಲ್ವಾನ್ ಆದೆ, ರಾಜ್ಯ ಮಟ್ಟದಲ್ಲಿ ಒಳ್ಳೆ ಪೈಲ್ವಾನ್ ಆದೆ.
ಎಸ್ ಹೌದು.
ಈಗ ಮಗನು ಆಲ್ ಇಂಡಿಯಾ ಕುಸ್ತಿಪಟು ಮಾಡಿದ್ವಿ, ಕೋಚ್ ಆದರು.
ಎಸ್
ಈಗ ಈ ಇಂಡಿಯಾ ಲೆವೆಲ್ಲಿಗೆ ಮೆಡ್ಲು ಮಾಡೋ ಮಟ್ಟಕ್ಕೆ ಮಕ್ಕಳು ಸಾಕ್ತಾ ಇದ್ದಾರೆ ನಮ್ಮ ಸ್ಟೇಡಿಯಂ ಶಿವಮೊಗ್ಗದಲ್ಲಿ ಹೆಣ್ಣು ಮಕ್ಕಳು ಆ ಮಟ್ಟಕ್ಕೆ ಬೆಳೆದಿದ್ದಾರೆ.
ಎಸ್ ಸರ್ ಹೌದು.
ಅವ್ರಿಗೆ ನಮ್ಮ ಸಹಕಾರ ಹೆಂಗಿರ್ಬೇಕು?
ಹೌದು ಸರ್.
ಏ ಮಾಡಮ್ಮ, ನಾವಿದೀವಿ ಮಾಡಮ್ಮ, ಪ್ರೋತ್ಸಾಹ ಕೊಡೋದಿದೆಯಲ್ಲ, ಇದು ಭಾರಿ ಮುಖ್ಯ.
ಹೌದು.
ದುಡ್ಡು ಯಾರು ಕೇಳಲ್ಲ ಸರ್.
ಹೌದು.
ಯಾವುದೇ ಒಂದು ಕಷ್ಟದಲ್ಲಿ ಧೈರ್ಯ ಕೊಟ್ಟರೆ ಅವ್ರು ಇನ್ನೂ ಮುಂದೆ ನುಗ್ತಾರೆ.
ಹೌದು ಸರ್ ಹೌದು.
ಎರಡು ಕುಸ್ತಿ ಬೀಳಲಿ, ಮೂರು ಕುಸ್ತಿ ಬೀಳಲಿ, ಕುಸ್ತಿ ಬೀಳದೆ ಗೆಲುವಿನ ಮೆಟ್ಲು.
ಹೌದು ಸರ್. ಎಸ್ ಸರ್ ಹೌದು.
ಯಾರು ಹುಟ್ಟದೆ ಇಂಡಿಯಾಕ್ಕೆ ಪ್ಲೇಸ್ ಮಾಡಲ್ಲ.
ಹೌದು.
ಹಂಗಂತೇಳಿ ನೀನು ಬಿಟ್ಬಿಟ್ಟೆ ಬೇಡ, ಮಾಡಲೇ ಬೇಡ, ನೀನು ಬಿಟ್ಬಿಡು ಅಂದ್ಬಿಟ್ರೆ ಅವರಲ್ಲಿ ಹಾಳಾಗಿ ಹೋಗ್ತಾರೆ.
ಅದು ಹೌದೌದು, ಅದು ಮಾ ಮಾತೇ ಅಲ್ಲ ಅದು.
ಅಲ್ಲ, ಅದು
ಹೌದು ಹೌದು. ಕಷ್ಟ ಪಡ್ತೀರ ಅಂದರೆ ಪ್ರೋತ್ಸಾಹ ಕೊಡಬೇಕು.
ಇಲ್ಲೆಲ್ಲೂ ನಡೀತಾ ಇಲ್ಲ.
ಇಲ್ಲಿ ಬರೀ ನಡೀತಿರೋದು ಪೆನ್ ಡ್ರೈವು ಅದು ಇದು ನಡೀತಿದೆ ಅಷ್ಟೇ.
ಅಧಿಕಾರಿಗಳು ಯಾರು ಮಾಡ್ತಾನೆ ಇಲ್ಲ ಸರ್.
ಇಲ್ಲ ಸರ್, ಮಾಡ್ತಿಲ್ಲ.
ಯಾಕೆ ನಾನು ಕಮಿಷನರ್ ಬಗ್ಗೆ ಇಷ್ಟೊಂದು ನೇರವಾಗಿ ಹೇಳ್ತಾ ಇದ್ದೀನಿ ಅಂದರೆ,
ಇದ್ರ ಬಗ್ಗೆ ಗಮನನೇ ಕೊಡ್ತಾ ಇಲ್ಲ. Yes
ಯಾವೊಂದು ಕ್ರೀಡೆ ಬಗ್ಗೆ ಆಗಲಿ, ನಗರ ಪಾಲಿಕೆ ವಿಚಾರದಲ್ಲಿ ನಗರ ಪಾಲಿಕೆ ಎಷ್ಟು ಸ್ವಚ್ಛತೆಯಿಂದ ಇರಬೇಕು, ಸುತ್ತಳತೆಯಲ್ಲಿ ಒಬ್ಬ ಕ್ರೀಡಾ ಶೌಚಾಲಯ ಮಕ್ಕಳಿಗಿಲ್ಲ ಅಂದರೆ ಪ್ರಾಬ್ಲಮ್ ಎಷ್ಟಾಗತ್ತೆ, ನಾವು ಗಮನಕ್ಕೆ ತಗೊಳ್ಳಲ್ಲ ಅಂದರೆ ಏನು ಸರಿ ಯೋಚನೆ ಮಾಡಿ.
yes sir. Yes sir ಹೌದು. ಹೌದು ಹೌದು ಸರ್.
ನಾಲ್ಕು ಸರಿ ಹೋದೆ ಸರ್, ಸರ್ ಯಾವುದೋ ಫಂಡ್ ಬಂದಿಲ್ಲ.
ಹಾಂ,
ಅಲ್ಲ,
ಹಿಂಗಾಗತ್ತೆ.
ಇದರ ಅರ್ಥ ಏನು? ಆಮೇಲೆ ಫಂಡ್ ಏನು ಇಲ್ಲದೆ ನಗರ ಪಾಲಿಕೆ ನಡೀತಾ ಇದೆಯಾ?
ಎಸ್ ಹೌದು
ಇಲ್ಲ ನಮ್ಮ ಸರ್ಕಾರ ಅವ್ರಿಗೆ ಫಂಡೇ ಕೊಟ್ಟಿಲ್ವಾ?
ಸರ್. ಬೆರಳೆಣಿಕೆ ಅಷ್ಟು ನಡೀತಿರೋದೇ ಬೆರಳೆಣಿಕೆ ಅಷ್ಟು ಕುಸ್ತಿ ಅಖಾಡಗಳು ಇಲ್ಲೇ ಇಲ್ಲ. ಶಿವಮೊಗ್ಗದಲ್ಲಿ ಹುಡುಕಿದ್ರು ಒಂದು ಎರಡರಿಂದ ಮೂರು ಸಿಗ್ಬೋದು. ಅದರಲ್ಲಿ ಎರಡು ಹಾಳಾಗಿದ್ದಾವೆ, ಇನ್ನೊಂದು ಎರಡು ಯಾರೋ ಬರ್ತಾರೆ ಯಾವಾಗ ಹೋಗ್ತಾರೆ ಆ ಥರ ಇದ್ದಾವೆ. ಒಂದು ಇಬ್ಬರು ಎರಡೇ ಎರಡು ನಡೀತಿರೋದು ಕ್ಲೀನಾಗಿ ಚೊಕ್ಕವಾಗಿ ಸ್ವಚ್ಛವಾಗಿ ನಡೀತಿರೋದು ಎರಡೇ ಎರಡು. ಅದರಲ್ಲೂ ಒಂದು ಪ್ರಾಬ್ಲಮ್ ಇದೆ, ಸ್ನಾನದ ರೂಮ್ ಇಲ್ಲ. ಒಂದು ಕಡೆ ಸ್ನಾನದ ರೂಮ್ ಇದೆ, ಎಲ್ಲ ಇದೆ, ಗೌರ್ಮೆಂಟ್ ಸವಲತ್ತಿಲ್ಲ. ಅವರು ಪಾಪ ಅವ್ರ ಕೈಲಾದಷ್ಟು ಅವ್ರವರೇ ಖರ್ಚು ಹಾಕೊಂಡು ಅವ್ರವ್ರು ಮಾಡ್ತಾರೆ. ಅಲ್ಲಿ ಇಲ್ಲಿಂದು ಪರಿಸ್ಥಿತಿ ಎಲ್ಲ ಚೆನ್ನಾಗಿದೆ, ಸ್ನಾನದ ಕೊಠಡಿ ಇಲ್ಲ, ಯಾರು ಬರ್ತಾ ಇಲ್ಲ. ಹುಡುಗರು, ಹೆಂಗಸರು, ಮಕ್ಕಳು, ಮರಿ ಎಲ್ಲರೂ ಬರ್ತಾರೆ. ಎಲ್ಲ ಕ್ರೀಡೆ ಅಂದರೆ ಮಕ್ಕಳು, ಮರಿ, ಹುಡುಗಿರು, ಹುಡುಗರು ಭೇದ ಭಾವ ಇಲ್ಲ ಸರ್, ಎಲ್ಲ ಒಂದೇ. ಬರ್ತಾರೆ, ಕೆಮ್ಮಣ್ಣಲ್ಲಿ ಆಟ ಆಡ್ತಾರೆ. ಕ್ರೀಡೆನ ಆಟ ಅಂತ ಆಟ ಅನ್ಕೊಂಡು ಆಟ ಆಡ್ಬೇಕಾಗತ್ತೆ. ಯಾಕಂದ್ರೆ ಅದು ಆ, ಕ್ರೀಡೆ ಇದೆಯಲ್ಲ, ಕ್ರೀಡೆನ ನೀವು ಕಷ್ಟಪಟ್ಟು ಮಾಡೋದಲ್ಲ, ಇಷ್ಟಪಟ್ಟು ಮಾಡೋದ್ರಿಂದ ಅದು ಅದು ನಿಮಗೆ ಮುಂದೆ ನಿಮಗೆ ಪ್ರೋತ್ಸಾಹ ಕೊಡೋದಾಗಲಿ, ನಿಮಗೆ ಬೆಂಬಲ ಕೊಡೋದಾಗಲಿ, ಆ ಬೆಂಬಲ ಬರೋದಾಗಲಿ ನೀವು ಅದನ್ನ ಇಷ್ಟಪಟ್ಟು ಮಾಡಬೇಕಾಗತ್ತೆ.
ಹಾ
ಆ ಮಣ್ಣಾದಾಗ ನೀವು ರಸ್ತೆ ಮೇಲೆ ಹೋಗೋಕ್ಕಾಗಲ್ಲ, ಸ್ನಾನ ಬೇಕೇ ಬೇಕು, ಸ್ನಾನ ಮಾಡ್ಕೊಂಡೇ ನೀವು ಹೊರಗಡೆ ಹೋಗ್ಬೇಕಾಗತ್ತೆ. ಹಂಗೆ ಅಂತೂ ಹೋಗೋಕ್ಕಾಗಲ್ಲ. ಇದು ಬೆವರಾದ್ರೆ ಬಗ್ಗೆ ಹಿಂಗೆ ಒರ್ಸ್ಕೊಂಡು ಹೋಗೋದು. ಕೆಮ್ಮಣ್ಣಿದೆಲ್ಲ ನಿಮಗೆ ಗೊತ್ತಾ ಗೊತ್ತಾಗ್ತಿರ್ಬೋದು ನಾನು ಹೇಳ್ತಾ ಇರೋದು ಏನಂತ. ಬಟ್ಟೆ ಇದ್ರ ಮೇಲೆ ಹಾಕೊಳಕ್ಕೆ ಬರಲ್ಲ, ಇದು ಬಟ್ಟೆ ಹಾಕೊಂಡಿದ್ದೀನಿ ಮಾಡೋದು. ಅದಕ್ಕಂತಾನೆ ಕಾಸ್ಟ್ಯೂಮ್ ಬೇರೆ ಇರುತ್ತೆ ಇಲ್ಲಿ.
ಹಾಂ
ಈಗ ಇಲ್ಲಿ ಕುಸ್ತಿ ಮಾಡೋಕ್ಕಂತಾನೆ ಕಾಸ್ಟ್ಯೂಮ್ ಬೇರೆ ಇರುತ್ತೆ. ಆ ಕಾಸ್ಟ್ಯೂಮ್ ಇಲ್ಲೇ ಬಿಚ್ಚಿಡ್ಬೇಕಾಗತ್ತೆ, ಸ್ನಾನ ಮಾಡಬೇಕಾಗತ್ತೆ, ಬೇ ಅವ್ರು ತಗೊಂಬಂದಿರೋ ಬಟ್ಟೆನ ಮತ್ತೆ ಹಾಕೊಬೇಕಾಗತ್ತೆ, ಮನೆಗೆ ಹೋಗ್ಬೇಕಾಗತ್ತೆ. ಇದು ಈ ಪ್ರೊಸೀಜರ್ ಇರೋದೀಗ. ಈಗ ಸ್ನಾನದ ರೂಮ್ ಇಲ್ಲ ಅಂದರೆ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಅದೇ ಜಿಮ್ಮೆ ಆಗೋದು ಅಷ್ಟೇ. ಇಲ್ಲಿ ಕುಸ್ತಿ ಕಲಿಯೋಕ್ಕಂತೂ ಆಗಲ್ಲ. ಜಿಮ್ಮೆ ಆಗೋದು ಬಂದಾಗ ಮಕ್ಕಳು ಜಿಮ್ ಮಾಡೋಕೆ ಅಷ್ಟೇ ಆಗೋದು. ಅದೇ ಖುಷಿ, ಅದೇ ಎತ್ತಬೇಕು, ಇದು ಎತ್ತಬೇಕು, ಹೋಗ್ಬೇಕು ಅಷ್ಟೇ.
ಸರ್, ಇಲ್ಲಿ ಎದುರುಗಡೆ ಸಣ್ಣ ಸಣ್ಣ ಮಕ್ಕಳು ಇವೆಲ್ಲ ಪ್ರಾರಂಭದಾಗ ಇವರೆಲ್ಲ ಬರೋರು ಮಕ್ಕಳು.
ಎಸ್ ಸರ್, ಹೌದು
ಅವಕ್ಕೇನು ಗೊತ್ತು, ಪ್ರಾಕ್ಟೀಸಿಗೆ ಬಟ್ಟೆ ಬಿಚ್ಚಿಬಿಡೋರು, ಹೊರಗಡೆ ಓಡೋಗ್ಬಿಡೋರು ಮಕ್ಕಳು.
ಹೌದು
ಅವ್ರಿಗೆ ಈಗಲೂ ಎಷ್ಟು ಹುಮ್ಮಸ್ಸು ಅಂದರೆ ಒಳ್ಳೆ ಹುಮ್ಮಸ್ಸಿದೆ.
ಹೌದು ಹೌದು
ಇಷ್ಟೊತ್ತಿಗೆ ಒಂದು ಹತ್ತು ಮಕ್ಕಳು ನಾನು ರೆಡಿ ಮಾಡಿಬಿಡ್ತಿದ್ದೆ.
ಹೌದು ಹೌದು
ಬಟ್ ಸ್ನಾನಕ್ಕಿಲ್ಲ. ಆ ಮನೆಯಲ್ಲೋ ಸ್ನಾನ ಮಾಡಕ್ಕೆ ಹೋದ್ರೆ ಪಾಪ ಅವ್ರು ಬೇಜಾರಾಗುತ್ತೆ.
ಹೌದು ಸರ್,
ಏ ಏನ್ರ ಬಟ್ಟೆ ಎಲ್ಲ ಗಲೀಜು. ಕೆಮ್ಮಣ್ಣು ಅಂದರೆ ಅದಕ್ಕೊಂದು ಬೆಲೆ ಇದೆ, ತಗೊಂಡೋಗಿ ಎಲ್ಲೋ ಹೋಗಿ ಏನೋ ಮಾಡೋದಲ್ಲ.
ಹೌದು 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 ಸರ್, ಅದು ಕರೆಕ್ಟ್.
ಅರ್ಥ ಆಯ್ತಾ?
ಹೌದು
ಅದರದ್ದೇ ಆದಂಥ ಒಂದು ತತ್ವ ಇದೆ.
ಹೌದು
ಅದನ್ನು ಪೂಜೆ ಮಾಡ್ತೀವಿ ಸರ್ ನಾವು, ಹಣೆಗೆ ಹಚ್ಕೊಂಡು ಪೂಜೆ ಮಾಡ್ತೀವಿ.
ಎಸ್ ಸರ್, ಹೌದು
ಕೆಮ್ಮಣ್ಣು ಅಷ್ಟು ಸುಲಭ. ಅದಕ್ಕೆಲ್ಲ ಗಿಡಮೂಲಿಕೆ ಹಾಕಿ ಅದಕ್ಕೆಲ್ಲ ಏನೇನು ಹೋಮ ಉಜನೆ ಮಾಡಿಸಿ ಮಣ್ಣು ಹಾಕಿರೋದು.
ಎಸ್ ಹೌದು
ಸುಮ್ಮನೆ ತಂದೆಲ್ಲ ರೋಡಲ್ಲಿ ಸುರಿದು ಇಲ್ಲಿ ತಂದು ಮಾಡಕ್ಕೆ ಬರಲ್ಲ ಸರ್.
ಹೌದು ಸರ್, ಹೌದು ಹೌದು ಸರ್.
ಬರ ಬರಪ್ಪ
ಕೇಳ್ಪಟ್ಟಿದ್ದೀನಿ ಕೇಳ್ಪಟ್ಟಿದ್ದೀನಿ ಇದಕ್ಕೆ ಪೂಜೆ ಹೋಮ.
ಬರಪ್ಪ ಬರ. ನೋಡ್ರಿ, ಇವರೆಲ್ಲ ಪಾಪ ಪ್ರಾಕ್ಟೀಸ್ ಮಾಡಕ್ಕೆ ಬರೋದು.
ಎಸ್
ನಾನು ಪೂಜೆ ಮಾಡಕ್ಕೆ ಬರಂಗೇ ಇಲ್ಲ ಸರ್. ಪೂಜೆ ಮಾಡಕ್ಕೆ ಬಂದ ಕೂಡಲೇ ಎಲ್ಲ ಬಟ್ಟೆ ಇನ್ನೂ ಇದ್ದಾರೆ ಹುಡುಗರು ಎಲ್ಲ ಬಂದ್ಬಿಡೋರು.
ಎಸ್ ಹಾಂ ಎಸ್
ಬಟ್ ಇಲ್ಲಿ ಒಂದಿವ್ಸ ಈ ಬಟ್ಟೆ ಕಲ್ಸ್ಬಿಡೋನು, ಬಿಡೋಗ್ಬಿಡೋನು ಹೊರಗಡೆ. ಈ ಹುಡುಗರ ಆಟ ಅಲ್ಲ.
ಎಸ್ ಸರ್, ಹೌದು ಸರ್, ಹೌದು.
ನಾನು ಅವತ್ತೇ ಗೊತ್ತಾಗ್ಬಿಡ್ತು.
Yes sir, yes sir,
ಒಂದು ವಾರ should ಹುಡ್ಕೊಂಡು ಹೊರಗಡೆ ಬಿಡೋರು.
yes sir,
ಈ ಜನ ಯಾವ ನೋಡೇನೋ ರೇಟಿಂಗಲ್ಲಿ ಕಂಪ್ಲೇಂಟ್ ಬರ್ಬಿಟ್ರೆ ಗರಡಿ ಮನೆ ಇಲ್ಲಿವರೆಗೂ ಯಾವುದು ಏನಾಗಿಲ್ಲಪ್ಪ, ಇದು ಮುಂದೆ ಆಗಬಾರ್ದು.
yes sir, ಹೌದು ಹೌದು
ಅಲ್ಲಿಗೆ ಸ್ಟಾಪ್ ಮಾಡಿದೆ. ಸ್ನಾನಕ್ಕೆ ಶೌಚಾಲಯ ಇಲ್ಲದೆ ಮಕ್ಕಳನ್ನ ಕರೀಬಾರದು ಅಂತ ನಾವು ತೀರ್ಮಾನ ಮಾಡಿ ಬಂದಾಗ ಪೂಜೆ ಮಾಡ್ತೀವಿ.
ಎಸ್ ಹೌದು
ಮಣ್ಣು ಕೊಚ್ತಾರೆ ಮಕ್ಕಳು, ಕೆಲವರು ಬಂದು ಎಕ್ಸಸೈಸ್ ಮಾಡ್ತಾರೆ, ದೊಡ್ಡವರು ಹೋಗ್ತಾರೆ.
ಹ್ಞೂ ಎಸ್ ಹಾಂ ಸರ್,
ಮಕ್ಕಳಿಗೆ ಇಷ್ಟು ಅವ್ಯವಸ್ಥೆ ಇದೆ ನೋಡಿ ಸರ್.
ಎಸ್
ಹ್ಞೂ ಇನ್ನು ಮುಂದಾದರೂ ಅಧಿಕಾರಿಗಳು ತಿಳ್ಕೊಂಡು ಈ ಒಂದು ವ್ಯಾಯಾಮ ಶಾಲೆ
ಎಸ್ ಸರ್, ಹೌದು
ಜೈ ಹನುಮಾನ್ ಗರಡಿ ಮತ್ತು ವ್ಯಾಯಾಮ ಶಾಲೆ ಸಹ್ಯಾದ್ರಿ ಫಸ್ಟ್ ಸೆಕೆಂಡ್ ಮೇ ಹಾಂ ಪೈಲನ್ ಈಶ್ವರಪ್ಪ ಇದ್ರ ವ್ಯವಸ್ಥಾಪಕರು.
ಎಸ್ ಸರ್, ಹ್ಞೂ ಹಾಂ ಸರ್,
ನಾವೇ ಹೇಳ್ತಾ ಇದ್ದೀವಿ, ಯಾರೇ ಅಧಿಕಾರಿಗಳು ಇರ್ಬೋದು, ಇದ್ರ ಬಗ್ಗೆ ಈಗಿಂದನೇ ತಿಳ್ಕೊಂಡು ಈ ವಿಚಾರನ ಅರ್ಥ ಮಾಡಿಕೊಂಡು ಬಂದು ಗಮನಕ್ಕೆ ತಗೊಂಡು ಇಮಿಡಿಯೇಟ್ಲಿ ಮಕ್ಕಳಿಗೆ ಶೌಚಾಲಯ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ತೀನಿ.
ಎಸ್ ಹಾಂ sir,
thank you ತಮಗೂ ಕೂಡ.
thank you thank you sir.
Thank you.
ನೀವೀಗ ನೋಡ್ತಿರೋ ಗರಡಿ ಮನೆ ಇರೋದು ಬೊಮ್ಮನಕಟ್ಟೆ ರಸ್ತೆಯಲ್ಲಿ. ತುಂಬಾ ಪುರಾತನವಾದ ಹಳೆ ಕಾಲದ ಗರಡಿ ಮನೆ. ಎಕ್ವಿಪ್ಮೆಂಟ್ಸು ಸರಿ ಇಲ್ಲ ಇಲ್ಲಿ, ಇಲ್ಲಿ ಮಣ್ಣು ಸರಿ ಇಲ್ಲ. ಇದ್ರ ಬಗ್ಗೆ ಯಾರು ಗಮನ ಕೊಡೋರಿಲ್ಲ. ಗೌರ್ಮೆಂಟ್ ಅಂತೂ ಮರ್ತೇ ಹೋಗಿದೆ.
ನಶಿಸಿ ಹೋಗ್ತಿರೋದ್ರ ಗರಡಿ ಮನೆಯಲ್ಲಿ ಇದೊಂದು ಇದೊಂದು. ಇನ್ನು ತುಂಬಾ ಗರಡಿ ಮನೆಗಳು ಹೀಗೆ ಇದೆ. ನಮ್ಮ ಕಣ್ಣಿಗೆ ಬಂದಿರೋದೆಲ್ಲ ನಾವು ವಿಡಿಯೋ ಮಾಡಿದ್ದೀವಿ. ನಶಿಸಿ ಹೋಗ್ತಿರೋ ಗರಡಿ ಮನೆಯಲ್ಲಿ ಇದೊಂದು ನೋಡ್ತಾ ಇರ್ಬೋದು ನೀವೇ. ಕೆಲವೊಂದೊಂದು ಗರಡಿ ಮನೆಗಳಂತೂ ಫುಲ್ಲು ಮುಚ್ಚೋಗ್ಬಿಟ್ಟು ಅದನ್ನ ಬೇರೆ ಬೇರೆ ಕೆಲಸಗಳಿಗೆ ಯೂಸ್ ಮಾಡ್ಕೊತಾ ಇದ್ದಾರೆ. ಅಂದ್ರೆ ಅಡುಗೆಗೆ ಅಥವಾ ಏನೋ ಗೋಡನ್ ಆಗಿ ಏನಕ್ಕೋ ಯೂಸ್ ಮಾಡ್ತಿದ್ದಾರೆ. ಕೆಲವೊಂದೊಂದು ಗರಡಿ ಮನೆ ಎಲ್ಲ ರನ್ನಿಂಗ್ ಇದಾವೆ. ಜನಗಳು ಜಾಸ್ತಿ ಇಲ್ಲ ಅಂದ್ರು, ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅಂದ್ರು ರನ್ನಿಂಗ್ ಇದಾವೆ. ಅದನ್ನ ಅವರು ಯಾರು ಬರ್ತಾ ಇಲ್ಲ ಅಂತ ಯಾರು ಏನೂ ಮುಚ್ಚಿಲ್ಲ, ನಡೆಸ್ತಾ ಇದ್ದಾರೆ. ಅವ್ರ ಕೈಲಾಗಿದ್ದು ಪ್ರಯತ್ನ ಪಡ್ತಾ ಇದ್ದಾರೆ, ನಡೀತಾ ಇದೆ, ಕೆಲವೊಂದೊಂದೆಲ್ಲ ನಡೀತಾ ಇದೆ. ಆದ್ರೆ ಮುಚ್ಚೋಗ್ತಿರೋ ಗರಡಿ ಮನೆಗಳಿಗೆ ಯಾರು ಕೇಳೋರು ಇಲ್ಲ, ಹೇಳೋರು ಇಲ್ಲ, ಅದ್ರ ಬಗ್ಗೆ ಗಮನ ಕೊಡೋರು ಇಲ್ಲ. ಆ ಥರ ಆಗಿದೆ. ಕೆಲವೊಂದೊಂದಂತೂ ನೀವು ಊಹಿಸೋಕ್ಕೂ ಸಾಧ್ಯ ಇರಲ್ಲ, ಅದು ಆ ಥರ ಆಗೋಗ್ಬಿಟ್ಟಿದೆ. ಗರಡಿ ಮನೆ ಅನ್ನೋ ಏನು ಇರೋದೇ ಇಲ್ಲ. ಗರಡಿ ಮನೆ ಅನ್ನೋಕೆ ನೀವು ಅನ್ಕೊಳಕ್ಕೂ ಸಾಧ್ಯ ಆಗಲ್ಲ, ಅದು ಗರಡಿ ಮನೆ ಆಗಿರ್ಬೋದು, ಆ ಥರ ಆಗೋಗಿದೆ. ಇದ್ರ ಬಗ್ಗೆ ಗಮನಗಳು ಯಾರು ಕೊಡ್ತಾ ಇಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಗರಡಿ ಮನೆ ಬಗ್ಗೆ ನಿಮಗೆ ಗೊತ್ತಿತ್ತಾ ಹೇಳಿ. ಇಷ್ಟು ನಮ್ಮ ಕತೆ. ಪೈಲ್ವಾನ್ಗಿರಿ ಅನ್ನೋದನ್ನ ಮರ್ತ್ಬಿಡ್ತಿದ್ದಾರೆ ಜನ. ಮುಂದೆ ಫ್ಯೂಚರಿಗೆ ನಮ್ಮ ಮಕ್ಕಳಿಗೆಲ್ಲ ಈ ಹಳೆ ಕಾಲದಲ್ಲಿ ವಸ್ತುಗಳನ್ನ ಆ ಜೋಡಿಸಿರ್ತಾರಲ್ಲ ಮ್ಯೂಸಿಯಂ, ಅಲ್ಲಿ ಕರ್ಕೊಂಡೋಗಿ ಮೊದಲಿಗೆ ಪೈಲ್ವಾನ್ರೆಲ್ಲ ಹಿಂಗ್ ಕುಸ್ತಿ ಮಾಡ್ತಿದ್ರು, ಹಂಗ್ ಕುಸ್ತಿ ಮಾಡ್ತಿದ್ರು ಅಂತ ತೋರ್ಸೋದು ತೋರ್ಸ್ಬೇಕಾಗತ್ತೆ ಅನ್ನೋ ಗೊತ್ತಿಲ್ಲ, ಬರ್ಬೋದು ಮೋಸ್ಟ್ಲಿ. ಇದು ನನ್ನ ಮೊದಲ ಪ್ರಯತ್ನ. ಆದಷ್ಟು ಸಪೋರ್ಟ್ ಮಾಡಿ. ಮೂರೇ ಮೂರು ಸೆಕೆಂಡು ಫಾಲೋ ಮತ್ತೆ ಸಪೋರ್ಟ್ ಮಾಡೋಕ್ಕೆ ನಿಮ್ಮ ಹುಡುಗ ಪ್ರೀತಿಯಿಂದ ಸ್ವಲ್ಪ ಪ್ರೀತಿ ತೋರಿಸ್ರಿ. ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಆದಷ್ಟು ನಿಮ್ಮ ಸಪೋರ್ಟ್ ನಮ್ಮ ಕಡೆ ಇರಲಿ. ಹಿಂದೆ ಮುಂದೆ ಮುಂದೆ ವಿಡಿಯೋಸ್ ಒಂದೊಂದೇ ಒಂದೊಂದೇ ತರ್ತಾ ಇರ್ತೀನಿ, ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ.